ನಮಸ್ಕಾರ, ಇದು ನಮ್ಮ ಸುವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಕಬ್ಬು ಇಳುವರಿ ಕುಂಠಿತ ಹಿನ್ನೆಲೆ ಚಾಮುಂಡೇಶ್ವರಿ ಎನ್ಎಸ್ಎಲ್ ಸಕ್ಕರೆ ಕಾರ್ಖಾನೆ ಆರಂಭಕ್ಕೆ ಮದ್ದೂರು ರೈತರ ಒತ್ತಾಯ, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಅವರಿಗೆ ಮನವಿ. ಅಂತಾರಾಷ್ಟ್ರೀಯ ಲಯನ್ಸ್ ಸಂಸ್ಥೆ ಪದಗ್ರಹಣ ಸಮಾರಂಭ, ನೂತನ ಅಧ್ಯಕ್ಷರಾಗಿ ವಿನಯ್ ಕುಮಾರ್ ಅಧಿಕಾರ ಸ್ವೀಕಾರ, ಮೌಢ್ಯತೆ ನಿವಾರಣೆಗೆ ಕಾರ್ಯಕ್ರಮ ರೂಪಿಸುವುದಾಗಿ ಘೋಷಣೆ. ಮಂಡ್ಯದಲ್ಲಿ ಮುಂದುವರೆದ ಕಾವೇರಿ ಹೋರಾಟ, ಕರಪತ್ರ ಹಂಚಿ ಕಾವೇರಿ ಬಗ್ಗೆ ಜನಜಾಗೃತಿ, ಅಧಿವೇಶನದಲ್ಲಿ ಕಾವೇರಿ ವಿಚಾರ ಚರ್ಚೆಗೆ ಬಿಗಿಪಟ್ಟು. ಮಂಡ್ಯ ಜರ್ನಲಿಸ್ಟ್ ಕ್ಲಬ್ನಿಂದ ಪತ್ರಿಕಾ ದಿನಾಚರಣೆ, ಮೈಸೂರು ಸ್ಥಳಾಂತರಕ್ಕೆ ಹಿರಿಯ ಪತ್ರಕರ್ತ ಕೌಡ್ಲೆ ಚೆನ್ನಪ್ಪ ಅಸಮಾಧಾನ, ಪತ್ರಿಕಾ ಧರ್ಮದ ಮನಸ್ಥಿತಿ ಬಗ್ಗೆ ಗಣ್ಯರ ಆತಂಕ. ಹರಳೆಕಾಯಿ ತಿಂದು ಮಕ್ಕಳು ಅಸ್ವಸ್ಥ, ಸರ್ಕಾರಿ ಆಸ್ಪತ್ರೆಯಲ್ಲಿ ಎಂಟು ಮಕ್ಕಳಿಗೆ ಚಿಕಿತ್ಸೆ, ಮದ್ದೂರಿನ ಉಪ್ಪಾರದೊಡ್ಡಿ ಗ್ರಾಮದಲ್ಲಿ ಘಟನೆ. ಮದ್ದೂರು ತಾಲೂಕಿನ ಭಾರತೀನಗರದ ಚಾಮುಂಡೇಶ್ವರಿ ಸಕ್ಕರೆ ಕಾರ್ಖಾನೆ ಹಾಗೂ ಕೊಪ್ಪ ಹೋಬಳಿಯ ಎನ್ಎಸ್ಎಲ್ ಸಕ್ಕರೆ ಕಾರ್ಖಾನೆಯನ್ನು ತುರ್ತಾಗಿ ಆರಂಭಿಸುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಮದ್ದೂರು ತಾಲೂಕು ಘಟಕ ಕಾರ್ಯಕರ್ತರು ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ. ಸಂಘಟನೆಯ ಮುಖಂಡರಾದ ಅಣ್ಣೂರು ಮಹೇಂದ್ರ, ರಾಮಕೃಷ್ಣೇಗೌಡ ಅವರ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಆಗಮಿಸಿದ ಕಾರ್ಯಕರ್ತರು ನಂತರ ಮನವಿ ಪತ್ರ ಸಲ್ಲಿಸಿ ಸಕ್ಕರೆ ಕಾರ್ಖಾನೆಗಳ ಆರಂಭಕ್ಕೆ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅಣ್ಣೂರು ಮಹೇಂದ್ರ, ಈಗಾಗಲೇ ಹದಿನೈದು ತಿಂಗಳ ಕಬ್ಬು ಕ್ಷೇತ್ರದಲ್ಲಿದ್ದು, ಆದರೆ ಇದುವರೆಗೂ ಸಕ್ಕರೆ ಕಾರ್ಖಾನೆಯಲ್ಲಿ ಕಬ್ಬು ಅರತ ಆರಂಭಿಸಿಲ್ಲ. ಇದು ಹೀಗೆ ಮುಂದುವರೆದರೆ ಕಬ್ಬು ನಾಶವಾಗುತ್ತದೆ ಅಂತ ಹೇಳಿದರು. ಇಳುವರಿಯೂ ಕಡಿಮೆಯಾಗುತ್ತಿದೆ, ಆದ್ದರಿಂದ ಕಬ್ಬು ಅರತ ಆರಂಭಿಸಬೇಕು ಎಂದು ಒತ್ತಾಯಿಸಿದರು.
ಜಿಲ್ಲಾ ಜಿಲ್ಲಾಡಳಿತ ಹೆಚ್ಚಿಸ್ಕೊಂಡೇನೆ ಸಕ್ಕರೆ ಕಾರ್ಖಾನೆ ಮುಂದಿನ ತಿಂಗಳ ಗಂಟ ಆದೇಶ ಮಾಡಬೇಡಿ ಅಂತ ಆದೇಶ ಮಾಡೋರೆ. ಆದ್ರಿಂದ ನಾವು ಈಗ ಜನವರಿಲಿ ಕಬ್ಬು ಆದೇಶ ಮಾಡುವಂತ ಜನವರಿ ಆದೇಶ ಮಾಡುವಂತದ್ನ ಈಗ ನಮ್ಮ ಹದಿನೈದು ತಿಂಗಳು ಕಬ್ಬು ಕಟಾವು ಆದಾಯ್ತದೆ. ಆದ್ರ ತಕ್ಷಣ ನೀವು ಜಿಲ್ಲಾಡಳಿತ ಮಧ್ಯಪ್ರವೇಶ ಮಾಡಿ ಸಕ್ಕರೆ ಕಾರ್ಖಾನೆಗಳು ಜಿಲ್ಲೆಯಲ್ಲಿ ಎಲ್ಲ ಸಕ್ಕರೆ ಕಾರ್ಖಾನೆಗಳನ್ನ ಶುರು ಮಾಡಬೇಕು ಅಂತ ಹೇಳಿ ಆದೇಶ ಮಾಡಬೇಕು ಅಂತ ರೈತ ಸಂಘ ಮನವಿ ಮಾಡ್ಕೋತೀವಿ.
ರಾಮಕೃಷ್ಣ ಗೌಡ್ರವರು ಮಾತನಾಡಿ, ಕಾರ್ಖಾನೆ ಆರಂಭ ವಿಳಂಬವಾದರೆ ಕಬ್ಬಿನ ಇಳುವರಿ ಕುಂಠಿತವಾಗುತ್ತದೆ ಮತ್ತು ಅರೆ ನೀರಾವರಿಯಿಂದ ಕಬ್ಬು ಬೆಳೆ ಮೇಲೆ ಪರಿಣಾಮ ಉಂಟಾಗುತ್ತದೆ. ಆದ ಕಾರಣ ಶೀಘ್ರವೇ ಕಾರ್ಖಾನೆ ಆರಂಭಿಸಬೇಕು ಅಂತ ಆಗ್ರಹಿಸಿದರು.
ನಾವು ಫ್ಯಾಕ್ಟ್ರಿಯ ಮಾಲೀಕರನ್ನ ನಾವು ವಿಚಾರಿಸ ಮಾಡಿದಾಗ ಫ್ಯಾಕ್ಟ್ರಿಯ ವೈಸ್ ಚೇರ್ಮನ್ನ ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಮೂವತ್ತೊಂದನೇ ತಾರೀಕಂಟು ನಾವು ಮಾಡೋಕ್ಕಾಗುದಿಲ್ಲ ಅಂತ ಹೇಳಿದ್ರು. ಅದರಿಂದ ಅದರ ವಿರುದ್ಧವಾಗಿ ನಮಗೆ ಎಲ್ಲ ಜನವರಿಲಿ ಆದ ಪ್ಲಾಂಟೇಶನ್ನು ಜೂನ್ ಜುಲೈ ಇರೋದಕ್ಕಿಂತ ಕಾಲ್ಭಾಗ ಇದೆ. ಜೂನ್ ಜುಲೈಯಲ್ಲಿ ಇರತಕ್ಕಂಥ ಕಬ್ಬು ಇನ್ನೂ ಐದು ತಿಂಗಳು ಕ್ರಷಿಂಗ್ ಮಾಡಿದ್ರು ಅದು ತೀರಲ್ಲ. ಅದರಿಂದ ಅಷ್ಟೊತ್ತಿಗೆ ನಾವು ಜನವರಿಯಿಂದ ಇರ್ತಕ್ಕಂಥ ಪ್ಲಾಂಟೇಶನ್ ಎಲ್ಲ ಒಣಗೋಯ್ತದೆ. ಅದನ್ನು ಇವಾಗಿನಿಂದ ಕ್ರಷಿಂಗ್ ಮಾಡಲಿ ಅಂತೇಳಿ ನಮ್ಮ ಡಿ ಸಿ ಸಾಹೇಬರಿಗೆ ಒಂದು ಮನವಿ ಕೊಟ್ಟಿದ್ದೀವಿ.
ಈ ಸಂದರ್ಭದಲ್ಲಿ ಮುಖಂಡರಾದ ಶ್ರೀನಿವಾಸ್, ಇಂಡವಾಳ ಚಂದ್ರಶೇಖರ್, ಸಿದ್ದರಾಜು ಸೇರಿದಂತೆ ಇತರರಿದ್ದರು. ಮಂಡ್ಯ ಜಿಲ್ಲಾ ರೈತ ಹಿತರಕ್ಷಣಾ ಸಮಿತಿ ವತಿಯಿಂದ ಕಾವೇರಿ ನದಿ ನೀರು ಪ್ರಾಧಿಕಾರದ ಆದೇಶದ ವಿರುದ್ಧ ಪ್ರತಿಭಟನೆ ಮತ್ತೆ ಮುಂದುವರೆದಿದ್ದು, ರೈತ ಹಿತರಕ್ಷಣಾ ಸಮಿತಿ ಮುಖಂಡರಾದ ಸುನಂದ ಜಯರಾಮ್ ಅವರ ನೇತೃತ್ವದಲ್ಲಿ ಕಾರ್ಯಕರ್ತರು ಮಂಡ್ಯದ ಕಾವೇರಿ ವನದ ಬಳಿ ಜಮಾವಣೆಗೊಂಡು ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ರೈತ ಹಿತರಕ್ಷಣಾ ಸಮಿತಿ ಮುಖಂಡರಾದ ಸುನಂದ ಜಯರಾಮ್ ನೇತೃತ್ವದಲ್ಲಿ ಕಾರ್ಯಕರ್ತರು ಮಂಡ್ಯದ ಕಾವೇರಿ ವನದ ಬಳಿ ಜಮಾವಣೆಗೊಂಡು ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದರು.
ನಂತರ ಬಸ್ಸುಗಳಲ್ಲಿ ಸಂಚಾರ ಮಾಡುತ್ತಿದ್ದ ಪ್ರಯಾಣಿಕರಿಗೆ ಕರಪತ್ರಗಳನ್ನು ವಿತರಿಸಿ ಜಾಗೃತಿ ಮೂಡಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸುನಂದ ಜಯರಾಮ್, ಕಳೆದ ಒಂಬತ್ತು ತಿಂಗಳಿನಿಂದ ಕಾವೇರಿ ನದಿ ನೀರು ಪ್ರಾಧಿಕಾರದ ಆದೇಶ ಖಂಡಿಸಿ ಪ್ರತಿಭಟನೆ ನಡೆಸಲಾಗುತ್ತಿದೆ. ಎರಡು ಸರ್ಕಾರಗಳು ಈ ವಿಚಾರವನ್ನು ಗಂಭೀರವಾಗಿ ಪರಿಗಣಿಸುವಂತೆ ಒತ್ತಾಯಿಸಲಾಗುತ್ತಿದೆ. ಆದರೆ ಈ ವಿಷಯವನ್ನು ಗಂಭೀರವಾಗಿ ತೆಗೆದುಕೊಂಡಿಲ್ಲ ಅಂತ ಅಸಮಾಧಾನ ವ್ಯಕ್ತಪಡಿಸಿದರು. ವಿಧಾನಮಂಡಲ ಮತ್ತು ವಿಧಾನ ಪರಿಷತ್ನಲ್ಲಿ ಕಾವೇರಿ ವಿಚಾರವನ್ನು ಚರ್ಚಿಸುವಂತೆ ಮನವಿ ಮಾಡಲಾಗಿದೆ. ಆದರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಆದ್ದರಿಂದ ಮುಂದಿನ ಅಧಿವೇಶನದಲ್ಲಿ ಈ ವಿಚಾರವನ್ನು ಗಂಭೀರವಾಗಿ ಪರಿಗಣಿಸಬೇಕು ಅಂತ ಒತ್ತಾಯಿಸಿದರು.
ಪ್ರಾಧಿಕಾರದ ಆದೇಶ ಬರ್ತಾನೆ ಇರುತ್ತೆ, ಸರ್ಕಾರ ಮೌನವಾಗಿ ನೀರನ್ನ ಬಿಡ್ತಾನೆ ಇರುತ್ತೆ. ಕೃಷಿಕರು, ರೈತರು, ನಾಗರಿಕ ಬಂಧುಗಳು ತಾವು ಪಡುವಂತ ಪರಿಪಾಟ್ಲನ್ನ ಸರ್ಕಾರಕ್ಕೆ ಗಮನಕ್ಕೆ ತರೋದಿಕ್ಕೆ ನಾವೇನಾದ್ರೂ ತೀವ್ರಗೊಳಿಸಿದ್ರೆ ಚಳವಳಿಯನ್ನ ಏನಾಗಬಹುದು? ಆ ಕಾರಣ ಅಲ್ಪ ಸ್ವಲ್ಪ ಮಳೆ ಬಿದ್ದಿದೆ ಎನ್ನುವ ಸಮಾಧಾನಕರ ವಿಷಯ ಇವತ್ತು ನಮ್ಮ ಬದುಕಿಗೆ ಸಾಕಾಗುವುದಿಲ್ಲ. ಅಣೆಕಟ್ಟೆಯಲ್ಲಿ ನೀರು ಬರ್ತಾ ಇದೆ, ನೀರನ್ನ ಸಮರ್ಪಕವಾಗಿ ಮುಂಗಾರಿಗೆ ಬಿತ್ತನೆಗೆ ನೀರನ್ನ ಬಿಡಲೇಬೇಕು. ಆ ಒಂದು ಒತ್ತಾಯ. ಪ್ರಾಧಿಕಾರದ ಆದೇಶವನ್ನ ಯಾವುದೇ ಕಾರಣಕ್ಕೂ ನಾವು ನಡ್ಸ್ಕೊಡಕ್ಕಾಗಲ್ಲ. ಕೋರ್ಟ್ ಆದೇಶ ಮಾಡುತ್ತೆ, ವಾಸ್ತವ, ಅದನ್ನ ಜಾರಿಗೊಳಿಸೋದಕ್ಕೆ ಸಾಧ್ಯ ಇಲ್ಲ. ಜಾರಿಗೊಳಿಸಲಾಗದ ಆದೇಶಗಳನ್ನ ಪ್ರಾಧಿಕಾರ ಮಾಡುತ್ತೆ ಎನ್ನುವಾಗ ಸರ್ಕಾರ ಅದನ್ನ ಸಮರ್ಥವಾಗಿ ಅದನ್ನ ಪ್ರತಿಪಾದಿಸಿ ಸಾಧ್ಯವಿಲ್ಲದ ವಿಚಾರವನ್ನ ಯಶಸ್ವಿಗೊಳಿಸ್ಕೋಬೇಕು. ಆಗ ಮಾತ್ರ ನಮಗೆ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ.
ಪ್ರತಿಭಟನೆಯಲ್ಲಿ ರೈತ ಮುಖಂಡರಾದ K Borayya, Muddegowda, Induvali Chandrashekar, H D Deve Gowda, Fayyaz, Tulsidhar ಸೇರಿದಂತೆ ಇನ್ನಿತರರಿದ್ದರು. ಮಂಡ್ಯ ಜಿಲ್ಲಾ ಜರ್ನಲಿಸ್ಟ್ ಕ್ಲಬ್ ವತಿಯಿಂದ ಮಂಡ್ಯದಲ್ಲಿ ಕನ್ನಡ ಪತ್ರಿಕಾ ದಿನಾಚರಣೆಯನ್ನು ಆಚರಿಸಲಾಗಿದೆ ಮತ್ತು ಅದರ ಜೊತೆಗೆ ಅಭಿನಂದನೆ ಮತ್ತು ಉಪನ್ಯಾಸ ಕಾರ್ಯಕ್ರಮ ಕೂಡ ನಡೆದಿದೆ. ಈ ಸಂದರ್ಭದಲ್ಲಿ ಮುನ್ನೋಟ ಪತ್ರಿಕೆಯ ವಿಶೇಷ ಸಂಚಿಕೆಯನ್ನು ಬಿಡುಗಡೆ ಮಾಡಲಾಗಿದೆ. ಜೊತೆಗೆ ಪತ್ರಕರ್ತರಿಗೆ ಗುರುತಿನ ಪತ್ರಗಳನ್ನು ಕೂಡ ವಿತರಣೆ ಮಾಡಲಾಗಿದೆ. ಮಂಡ್ಯದ ಹೊಂಬೇಗೌಡ ಕಾನೂನು ಕಾಲೇಜಿನ ಕಚೇರಿಯಲ್ಲಿ ನಡೆದ ಸಮಾರಂಭವನ್ನು ಗಣ್ಯರು ಗಿಡಕ್ಕೆ ನೀರೆರೆಯುವ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಜರ್ನಲಿಸ್ಟ್ ಕ್ಲಬ್ನ ನಿರ್ದೇಶಕರಾದ ಕೌಡ್ಲೆ ಚೆನ್ನಪ್ಪ, ರಾಜ್ಯ ಮಾನ್ಯತೆ ಪಡೆದ ಐದನೇ ಸಂಘ ಮಂಡ್ಯ ಜಿಲ್ಲಾ ಜರ್ನಲಿಸ್ಟ್ ಕ್ಲಬ್ ಆಗಿದೆ ಅಂತ ಬಣ್ಣನೆ ಮಾಡಿದರು. ಮೈಸೂರು ಸಕ್ಕರೆ ಕಾರ್ಖಾನೆಯಿಂದ ಬದಲಿಸುವುದಾಗಿ ಮಂಡ್ಯ ಶಾಸಕರು ಹೇಳ್ತಿದ್ದಾರೆ, ಆದರೆ ಎಲ್ಲಿಗೆ ಬದಲಾಯಿಸುತ್ತಾರೆ, ಏನು ಮಾಡುತ್ತಾರೆ ಎನ್ನುವುದು ಒಂದು ಅರ್ಥವಾಗುತ್ತಿಲ್ಲ ಎಂದರು.
ಆ ಯಾ ರಾಜ್ಯದ ಪ್ರೆಸ್ ಕ್ಲಬ್ಗೆ ಮಾನ್ಯತೆ ಪಡೆದಿರ್ತಕ್ಕಂಥ ಐದನೇ ಸಂಸ್ಥೆ ನಮ್ಮದು ಎಲ್ಲ ಬಂದಿದ್ರು. ನಿನ್ನೆ ತಾನೇ ಅದರ ಚುನಾವಣೆ ಆಯಿತು. ಅವರೇ ಅವರೇ ಆಯ್ಕೆ ಆದರು, ಒಂದು ಆರು ಜನ. ನೀವು ಬೈದ್ರಲ್ಲ ಮೋಹನ್, ಆರು ಜನ ಅವರವರೇ ಆಯ್ಕೆ ಆಗಿದ್ದಾರೆ. ನಮ್ಮ ಇವರು ಒಂದು ನಮ್ಮ ಸೋಮನಹಳ್ಳಿ ಚಂದ್ರಶೇಖರ್ ಒಳ್ಳೆ ಸದಸ್ಯರು, ಒಂದೇ ಅರ್ಧ ಗಂಟೆಲಿ ಸದಸ್ಯತ್ವ ಸಿಕ್ಕೋಯ್ತು. ಹೀಗೆ ಎಲ್ಲಿ ಇದು ಯಾತಕ್ಕೆ ನಾನು ಹೇಳ್ತಾ ಇದ್ದೀನಿ ಅಂದರೆ, ಅಪಾರ್ಥ ಏನಿಲ್ಲ, ಬಸವೇಗೌಡರನ್ನ ಅಧ್ಯಕ್ಷರು ಮಾಡಬೇಕು ಅಂತ ನಾನು ವಿಶಾಖಪಟ್ಟಣದಲ್ಲಿ ಹೇಳಿದ್ದೆ. ಅವ್ರಿಗೆ ಸ್ವಲ್ಪ ಭಯ ಇದೆ ನಮ್ಮ ಬಸವೇಗೌಡರಿಗೆ. ಏನಂದರೆ, ಕೆಲವರೆಲ್ಲನೂ ನಿಷ್ಠೂರ ಮಾಡಿಕೊಂಡ್ರೆ ನಾನು ಇವರು ಇರೋಕ್ಕಾಗಲ್ಲ ಅಂತ.
ಹಂಗೆ ಒಂದು ಸಂಘಟನೆನ ಅವರು ಎದುರಾಕೊಳ್ಳೋ ಶಕ್ತಿ ಇಲ್ಲ ಪಾಪ. ಆಗ ಶಂಭು ಹೇಳ್ಕೊಂಡೆ, ಏನಪ್ಪ ಹೆಸರು ಹೇಳ್ಬಿಟ್ಟಿದ್ದೀನಿ, ಮಾಡಲೇಬೇಕು. ನಾವೇ ಇವ್ರು ಯಾರು ವಿರುದ್ಧನೂ ಅಲ್ಲ, ಅದು ಕಾರ್ಯನಿರತ ಪತ್ರಕರ್ತರ ಸಂಘ ಅವ್ರು ದುಡಿತಾ ಇರ್ತಾರೆ. ನಮ್ಮ ಮಾದೇವಳಿಗೆ ನಮ್ಮ ಕೆಲಸ ನಮಗೆ, ಅವ್ರ ಕೆಲಸ ಅವ್ರಿಗೆ. ಅಷ್ಟಕ್ಕೆ ನಾನು ನಿಲ್ಲಿಸ್ಬಿಡ್ತೀನಿ. ಈಗ ಅಧ್ಯಕ್ಷರೇ,
ಮೈಶುಗರ್ ಕಾರ್ಖಾನೆಗೆ ಬೆಂಬಲವಾಗಿ ಡಿಸಿಸಿ ಬ್ಯಾಂಕ್ ಇದೆ ಎಂದು ತಿಳಿಸಿದ ಅವರು, ಸಾತನೂರಿನಲ್ಲಿ ಎಲ್ಲಿ ಕಾರ್ಖಾನೆ ಮಾಡಲು ಸಾಧ್ಯ, ಇಲ್ಲಿನ ಕೋ ಜನರೇಷನ್ ಏನು ಮಾಡ್ತಾರೆ ಅಂತ ಪ್ರಶ್ನೆ ಮಾಡಿದರು. ಕ್ಲಬ್ಬಿನ ಪ್ರಧಾನ ಕಾರ್ಯದರ್ಶಿಗಳಾದ ದಾಕೋಳಿ ಚಂದ್ರಶೇಖರ್ ಮಾತನಾಡಿ, ಮಂಗಳೂರು ಸಮಾಚಾರ ಪತ್ರಿಕೆ ಸಾವಿರದ ಎಂಟುನೂರ ನಲವತ್ತೊಂದರಲ್ಲಿ ಆರಂಭವಾಯಿತು. ಅಲ್ಲಿಂದ ಇಲ್ಲಿಯವರೆಗೂ ಯಾವುದೇ ರೀತಿಯ ಬದಲಾವಣೆ ಆಗಿಲ್ಲ ಅಂತ ಹೇಳಿದರು. ಕೇವಲ ತಾಂತ್ರಿಕ ಬದಲಾವಣೆಯನ್ನು ಮಾಡಿಕೊಂಡಿದ್ದೇವೆ, ಡಿಜಿಟಲ್ ಮಾಧ್ಯಮಗಳ ಮೂಲಕ ಮಾಹಿತಿ ಹಂಚಿಕೊಳ್ಳುತ್ತಿದ್ದೇವೆ, ಆದರೆ ಅಂದು ಇದ್ದ ಮನಸ್ಥಿತಿ ಇಂದಿಗೂ ಮುಂದುವರೆದಿದೆ ಅಂತ ವಿಷಾದ ವ್ಯಕ್ತಪಡಿಸಿದರು.
ಮಂಗಳೂರು ಸಮಾಚಾರ ಅನ್ನೋ ಒಂದು ಪತ್ರಿಕೆಯ ಆರಂಭದ ದಿನವನ್ನು ನಾವು ಪತ್ರಿಕಾ ದಿನವನ್ನಾಗಿ ಆರಂಭಿಸ್ತಾ, ಅಂದರೆ ಸಾವಿರದ ಎಂಟುನೂರ ನಲವತ್ತ್ಮೂರು ಜುಲೈ ಒಂದರಲ್ಲಿ ಈ ಪತ್ರಿಕೆ ಆರಂಭ ಆಗುತ್ತೆ. ಅಲ್ಲಿ ತನಕ ಯಾವುದೇ ಕನ್ನಡ ಪತ್ರಿಕೆಗಳು ಇರಲಿಲ್ಲ ಅಂತ ನಮ್ಮ ಇತಿಹಾಸ ಹೇಳುತ್ತೆ. ಅದು.
ಇದೇ ಸಂದರ್ಭದಲ್ಲಿ ಪತ್ರಿಕಾ ವಿತರಕರಾದ ಕಲೀಂ ಶರೀಫ್ ಅವರನ್ನು ಜಿಲ್ಲಾ ಪಂಚಾಯಿತಿ ಪ್ರತಿಪಕ್ಷದ ಹಿಂದಿನ ನಾಯಕ ಎ ಎಸ್ ರಾಜೀವ್ ರವರು ಆತ್ಮೀಯವಾಗಿ ಅಭಿನಂದಿಸಿದರು. ಮಂಡ್ಯ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ನ ಅಧ್ಯಕ್ಷರಾದ ಕೆ ಸಿ ಜೋಗಿಗೌಡ ಅವರು ಮುನ್ನೋಟ ವಿಶೇಷ ಸಂಚಿಕೆಯನ್ನು ಬಿಡುಗಡೆ ಮಾಡಿದರು. ವೇದಿಕೆಯಲ್ಲಿ ಜರ್ನಲಿಸ್ಟ್ ಕ್ಲಬ್ನ ಅಧ್ಯಕ್ಷರಾದ L Basavegowda, Deshahalli Mohan Kumar, Siddalingaradhya, M B Das Prakash, S C Manjunath, Goravale Chandrashekar, Anupama, adviser Basavaraju ಸೇರಿದಂತೆ ಇತರರಿದ್ದರು. ಮಂಡ್ಯ ನಗರದಲ್ಲಿರುವ ಕರ್ನಾಟಕ ಸಂಘದ ಕೆವಿಎಸ್ ಭವನದಲ್ಲಿ ಅಂತಾರಾಷ್ಟ್ರೀಯ ಲಯನ್ಸ್ ಸಂಸ್ಥೆ ಜಿಲ್ಲೆ ಮುನ್ನೂರ ಹದಿನೇಳು ಜಿ ಪ್ರಾಂತ್ಯ ಒಂಬತ್ತು ಹಾಗೂ ಮಂಡ್ಯ ಮಧುರ ಲಯನ್ಸ್ ಸಂಸ್ಥೆ ಮತ್ತು ಮಂಡ್ಯ ಇಂಜಿನಿಯರ್ಸ್ ಲಯನ್ಸ್ ಸಂಸ್ಥೆ ಆಯೋಜಿಸಿದ್ದ ಪದಗ್ರಹಣ ಮತ್ತು ಪ್ರತಿಜ್ಞಾವಿಧಿ ಬೋಧನಾ ಸಮಾರಂಭವು ಮಧುರ ಮಂಡ್ಯ ಲಯನ್ಸ್ ಸಂಸ್ಥೆ ಅಧ್ಯಕ್ಷ ಸಿ ತ್ಯಾಗರಾಜು ಅಧ್ಯಕ್ಷತೆಯಲ್ಲಿ ನಡೆದಿದೆ. ಕರ್ನಾಟಕ ಸಂಘದ ಕೆವಿಎಸ್ ಭವನದಲ್ಲಿ ನಡೆದ ಸಮಾರಂಭವನ್ನು ಅಂತಾರಾಷ್ಟ್ರೀಯ ಲಯನ್ಸ್ ಸಂಸ್ಥೆಯ ಜಿಲ್ಲಾ ಸಂಪುಟ ಸಲಹೆಗಾರರಾದ ಕೆ ದೇವೇಗೌಡ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಭಾರತ ದೇಶದಲ್ಲಿ ಲಯನ್ಸ್ ಸಂಸ್ಥೆ ಮೊದಲನೇ ಸ್ಥಾನ ಪಡೆದಿದ್ದು, ಅದೇ ರೀತಿ ಅರವತ್ತಾರು ದೇಶದಲ್ಲಿರುವ ಇಸಾನ್ನಲ್ಲಿ ಎರಡನೇ ಸ್ಥಾನ ಪಡೆದುಕೊಂಡಿದೆ ಅಂತ ಹೇಳಿದರು. ಇಡೀ ಭಾರತ ದೇಶದಲ್ಲಿ ಹೆಚ್ಚು ಲಯನ್ಸ್ ಸದಸ್ಯರಿಗೆ ಜಿಲ್ಲೆ ಮಂಡ್ಯ ಜಿಲ್ಲೆಯಾಗಿದೆ. ಇದಕ್ಕೆ ಸಂಸ್ಥೆಯ ಕಾರ್ಯಸೇವೆ ಕಾರಣವಾಗಿದೆ ಅಂತ ಅವರು ಹೇಳಿದರು.
ಕೂಡ ಆಗಿದ್ದಾರೆ. ಅವರು ಬಹಳಷ್ಟು ಜನಕ್ಕೆ ಸಹಾಯ ಮಾಡಿದ್ದಾರೆ. ಅಂಥವ್ರು ಇವತ್ತು ನಮ್ಮ ಮೂರು ರಾಜ್ಯಗಳ ನಾಯಕತ್ವವನ್ನು ವಹಿಸ್ಕೊಂಡು ಇಡೀ ದೇಶದಲ್ಲೇ ಅವರು ಗವರ್ನರ್ ಆಗಿದ್ದ ಹೋದ ವರ್ಷ ನಮ್ದು ಇಡೀ ಪ್ರಪಂಚದಲ್ಲಿ ಎರಡನೇ ಸ್ಥಾನ. ನಮ್ದು ಇಸಾಮಿ ಅಂತಿದೆ, ಅದು ಅರವತ್ತಾರು ದೇಶಗಳನ್ನ ಸೇರಿರೋದು, ಅದರಲ್ಲಿ ಎರಡನೇ ಸ್ಥಾನ. ಭಾರತದಲ್ಲಿ ಮೊದಲನೇ ಸ್ಥಾನ. ಎಂಬತ್ತೈದು ಜನ ಗವರ್ನರ್ ಇದ್ದಾರೆ ಭಾರತದಲ್ಲಿ, ಅವರಲ್ಲಿ ಮೊದಲನೇ ಸ್ಥಾನವನ್ನ ಇಷ್ಟೆಲ್ಲ ಹುದ್ದೆಗಳು, ಇಷ್ಟೆಲ್ಲ ಒಂದು ಬಿಸಿ ಶೆಡ್ಯೂಲ್ನಲ್ಲೂ ಕೂಡ ಅವರು ಸಾಧನೆಯನ್ನ ಮಾಡಿದ್ದಾರೆ. ಅದಕ್ಕೆ ನೀವುಗಳೇ ಕಾರಣ. ಯಾಕೆ?
ಪದಗ್ರಹಣ ಮಾಡಿ ಮಾತನಾಡಿದ ನೂತನ ಅಧ್ಯಕ್ಷರಾದ ವಿನಯ್ ಕುಮಾರ್, ನಾಯಕತ್ವ ಎನ್ನುವುದು ಕೇವಲ ಕುರ್ಚಿಯಲ್ಲ, ಅದು ನಿರಂತರವಾದ ಕೆಲಸವಾಗಿದೆ ಎಂದರು. ನಾನು ಹಿರಿಯರ ಮಾರ್ಗದರ್ಶನ ಪಡೆದು ಅವರ ಉದ್ದೇಶದಂತೆ ಲಕ್ಷ ವೃಕ್ಷ, ಮಾರ್ಕ್ your piece ಕಾರ್ಯಕ್ರಮದ ಜೊತೆಗೆ ಮೌಢ್ಯ ನಿವಾರಣೆ ಬಗ್ಗೆ ಅರಿವು ಮೂಡಿಸಲು ಮುಂದೆ ಸಾಗುತ್ತೇನೆ ಅಂತ ಹೇಳಿದರು.
ಲಯನ್ ಸಂಸ್ಥೆಗೆ ಸೇರ್ಕೊಂಡೆ. ಈಗ ಯಾಕೆ ಅಧ್ಯಕ್ಷ ಸ್ಥಾನಕ್ಕೂ ಒಪ್ಕೊಂಡೆ ಅಂತಂದ್ರೆ, leadership is what you do when no one is watching.
ಯಾರು ನೋಡದೇ ಇದ್ದಾಗ ನಾನು ಏನ್ ಮಾಡ್ತೀನೋ ಅದೇ ಲೀಡರ್ಶಿಪ್. ಮತ್ತೆ ನಾಯಕತ್ವ ಕುರ್ಚಿ ಅಲ್ಲ, ಅದು ನಿರಂತರ ಕೆಲಸ ಅಂತ ನಂಬಿರೋ ನಾನು. ಬರೀ ಕುರ್ಚಿ ಈ ಸಲ ಅದೇ ನೆಕ್ಸ್ಟ್ ಅದೇ ಅಂತಲ್ಲ, ಅದು ನಿರಂತರವಾಗಿ ಕೆಲಸ ಸಾಗ್ತಾ ಹೋಗ್ತದೆ. ಆ ನಿಟ್ಟಿನಲ್ಲಿ ನಾನು ನಮ್ಮ ಮಂಡ್ಯ ಮಧುರಾ ಲಯನ್ಸ್ ಸಂಸ್ಥೆಯ ಹಿರಿಯರಾದಂತಹ ಆನಂದ್ ಸರ್ ಅವರ ಮಾರ್ಗದರ್ಶನದಲ್ಲಿ, ಮತ್ತೆ ಮಂಜು ಸರ್ ಅವರು, ಮತ್ತೆ ನಮ್ಮ ಕೆಂಪರಾಜ್ ಸರ್, ನಂದಿ ಸರ್, ದೇವೇಗೌಡ ಸರ್ ಹಾಗೂ ಎಲ್ಲರ ಮಾರ್ಗದರ್ಶನದಲ್ಲಿ, ಇಲ್ಲಪ್ಪ ನೀನು ಈ ಸಲ ಅಧ್ಯಕ್ಷನಾಗು, ನಾವೆಲ್ಲ ನಿನ್ನ ಸಪೋರ್ಟ್ಗಿರ್ತೀವಿ ಅಂತ ನನ್ನ ಬೆನ್ ತಟ್ಟಿದ್ರು. ಮತ್ತೆ ನನಗೂ ಆಸೆ, ಆಸೆಗೆ ಒತ್ತಾಸೆಯಾಗಿ ನಿಂತ್ಕೊಂಡ್ರು. ಸೊ ಹಾಗಾಗಿ ನಾನು ಈ ವರ್ಷದ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ಸಾಲಿನಲ್ಲಿ ಅಧ್ಯಕ್ಷನಾಗಿ ನಾನು ಈ ಒಂದು ಸ್ಥಾನದಲ್ಲಿ ಕೂತ್ಕೊಳ್ಳೋಕೆ ಬಹಳ ಹೆಮ್ಮೆ ಆಗ್ತದೆ, ಮತ್ತೆ ಪ್ರೌಢ ಆಗ್ತದೆ.
ಸಮಾರಂಭದಲ್ಲಿ multiple council chairman doctor doctor Krishnegowda, ಒಂದನೇ ಉಪ ಜಿಲ್ಲಾ ರಾಜ್ಯಪಾಲ ರಾಜಶೇಖರ್, ಎರಡನೇ ಜಿಲ್ಲಾ ಉಪ ರಾಜ್ಯಪಾಲ ಮದಿದೇವಕುಮಾರ್, ಮಂಡ್ಯ ಇಂಜಿನಿಯರ್ಸ್ ಲಯನ್ಸ್ ಸಂಸ್ಥೆ ಅಧ್ಯಕ್ಷರಾದ ಡಿ ಸಿ ಚಂದ್ರೇಗೌಡ, ಪುನೀತ್ ಕುಮಾರ್, ಆನಂದ್, ಶ್ರೀಧರ್, ಕೆಂಪರಾಜು, ಅನಂತಕುಮಾರ್, ಜೀವನ್ ಕುಮಾರ್, ನಂದೀಶ್ ಕುಮಾರ್, ಬುತ್ತಗೆರೆ ಮಂಜು ಸೇರಿದಂತೆ ಅನೇಕರು ಹಾಜರಿದ್ದರು. ಬಿಜೆಪಿಯನ್ನು ಹೊರತುಪಡಿಸಿ ದೇಶದ ಎಲ್ಲ ಸಂಸದರಿಗೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಒತ್ತಾಯ ಪತ್ರವನ್ನು ಸಲ್ಲಿಸಲಾಗುತ್ತಿದೆ ಅಂತ ಕಬ್ಬು ಬೆಳೆಗಾರರ ಸಂಘದ ರಾಜ್ಯಾಧ್ಯಕ್ಷರಾದ ಕುರುಬೂರು ಶಾಂತಕುಮಾರ್ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಕುರುಬೂರು ಶಾಂತಕುಮಾರ್ ಅವರು, ದೇಶಾದ್ಯಂತ ರೈತರ ಹೋರಾಟ ನಡೆಯುತ್ತಿದೆ. ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಪಂಜಾಬ್, ಹರಿಯಾಣ ಸೇರಿದಂತೆ ಕೆಲವು ರೈತರ ಹೋರಾಟಗಳು ನಡೆದಿದೆ. ಇದರಿಂದಾಗಿ ಆಡಳಿತಾರೂಢ ಬಿಜೆಪಿ ಎಪ್ಪತ್ತೆರಡು ಕ್ಷೇತ್ರಗಳನ್ನು ಕಳೆದುಕೊಂಡಿದ್ದು, ಇದಕ್ಕೆ ರೈತರ ಹೋರಾಟ ಕಾರಣ ಎಂದರು. ಸಂಯುಕ್ತ ಕಿಸಾನ್ ಮೋರ್ಚಾದಿಂದ ಜುಲೈ ಎಂಟರಂದು ಬಿಜೆಪಿ ಪಕ್ಷವನ್ನು ಹೊರತುಪಡಿಸಿ ಉಳಿದ ಎಲ್ಲ ಪಕ್ಷಗಳ ಸಂಸದರಿಗೆ ಒತ್ತಾಯ ಪತ್ರವನ್ನು ಸಲ್ಲಿಸಲು ನಿರ್ಣಯ ಮಾಡಲಾಗಿದ್ದು, ಮಂಡ್ಯದ ಸಂಸದ ಕುಮಾರಸ್ವಾಮಿ ಅವರ ಕಚೇರಿಗೆ ಒತ್ತಾಯ ಪತ್ರವನ್ನು ಸಲ್ಲಿಸಲಾಗಿದೆ ಅಂತ ಹೇಳಿದರು.
ಈ ವಿಚಾರ ಯಾಕೆ ಹೇಳ್ತಾ ಅಂದರೆ, ರೈತರು ಹೋರಾಟ ಮಾಡ್ತಕ್ಕಂಥದ್ದು ಇಡೀ ದೇಶದ ರೈತರ ಒಂದು ಹಿತಕ್ಕಾಗಿ. ಕೃಷಿ ಉತ್ಪನ್ನಗಳ ಬೆಂಬಲ ಬೆಲೆಯನ್ನು ಕಾನೂನಾತ್ಮಕವಾಗಿ ಒಂದು ಗ್ಯಾರಂಟಿ ಬರುವಂಥ ಒಂದು ವ್ಯವಸ್ಥೆಯನ್ನು ನಿರ್ಮಾಣ ಮಾಡಿ ಅಂತಕ್ಕಂಥ ವಿಚಾರದ ಬಗ್ಗೆ ಹೋರಾಟ ಮಾಡ್ತಾ ಇದ್ದೀವಿ. ರೈತರ ಮತ್ತು ಕೃಷಿ ಕಾರ್ಮಿಕರ ಸಂಪೂರ್ಣ ಸಾಲವನ್ನು ಮನ್ನಾ ಮಾಡಬೇಕು ಅನ್ನುವಂಥ ವಿಚಾರದಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ಮತ್ತು ಹಾಗೆಯೇ ನಾವು ಇನ್ನೂ ಒಂದು ಆರು ಏಳು ಒತ್ತಾಯಗಳನ್ನು ಇಟ್ಕೊಂಡು ನಾವು ಹೋರಾಟ ಮಾಡ್ತಾ ಇದ್ದೀವಿ.
ಕೃಷಿ ಉತ್ಪನ್ನಗಳಿಗೆ ಬೆಂಬಲ ಬೆಲೆಯನ್ನು ನೀಡುವ ಬಗ್ಗೆ ಕಾನೂನಾತ್ಮಕವಾಗಿ ಹೋರಾಟ ನಡೆಸಲಾಗುತ್ತಿದೆ. ರೈತರ ಸಾಲ ಸಂಪೂರ್ಣ ಮನ್ನಾ ಮಾಡಲು ಹೋರಾಟ ನಡೆಸುತ್ತಿದ್ದೇವೆ. ಅಲ್ಲದೆ ಇತರೆ ಹಲವಾರು ಬೇಡಿಕೆಗಳ ಬಗ್ಗೆ ಚಳವಳಿ ನಡೀತಿದೆ ಅಂತ ಅವರು ತಿಳಿಸಿದರು.
ವಿರೋಧ ಪಕ್ಷಗಳು ಚುನಾವಣೆ ಪೂರ್ವದಲ್ಲಿ ನಾವು ರೈತರಿಗೆ ಸಾಲ ಮನ್ನಾ ಮಾಡ್ತೀವಿ, ಎಮ್ ಎಸ್ ಪಿ ಗ್ಯಾರಂಟಿ ಬರ್ತೀವಿ ಮಾಡ್ತೀವಿ ಅಧಿಕಾರಕ್ಕೆ ಬಂದಂತ ಹೇಳಿ ಭಾಳಷ್ಟು ಆಕರ್ಷಣೀಯವಾದ ಪ್ರಣಾಳಿಕೆಗಳು ಕೊಟ್ಟಿದ್ದರು. ಬಿ ಜೆ ಪಿಯವರು ನೀವು ಎಲ್ಲ ಒಂದೇ ಥರ ಆಟ ಆಡ್ತೀರಾ ಅಥವಾ ನೀವು ಇಲ್ಲ ನಿಜವಾದ ಕಾಳಜಿ ಇಟ್ಕೊಂಡಿದ್ದೀರಾ? ನಿಮಗೆ ಕಾಳಜಿ ಇದ್ದರೆ ಮುಂದೆ ಬರ್ತಕ್ಕಂಥ ಸಂಸತ್ ಅಧಿವೇಶನದಲ್ಲಿ private bill M S P guarantee ಕಾನೂನನ್ನು ಮಾಡೋದ್ರ ಬಗ್ಗೆ ನೀವೆಲ್ಲ ಎಂ ಪಿಗಳು ಪ್ರೈವೇಟ್ ಬಿಲ್ನ ಮಂಡನೆ ಮಾಡಬೇಕು ಅನ್ನುವಂಥ ವಿಚಾರ ಇಟ್ಕೊಂಡು ಇವತ್ತು ನಾವು ಒತ್ತಾಯ ಪತ್ರವನ್ನು ಎಲ್ಲ ಎಂ ಪಿಗಳಿಗೆ ಕೊಟ್ಟಿದ್ದೇವೆ. ಅದ್ರ ಬಗ್ಗೆ ಅವರು ನಿರ್ಧಾರವನ್ನು ಕೈಗೊಳ್ಳಬೇಕು. ಅದ್ರ ಜೊತೆಗೆ ಏನು ಅವರು ಏನಾದ್ರೂ ಅವರು ಒತ್ತಾಯ ತರಲಿಲ್ಲ, ಪ್ರೈವೇಟ್ ಬಿಲ್ನ ಮಂಡಿಸ್ಲಿಲ್ಲ ಅಂದರೆ ಅದನ್ನು ಕೂಡ ಚರ್ಚೆ ಮಾಡಲಿಕ್ಕೆ ನಾವು ಈ ತಿಂಗಳ ಕೊನೆ ಭಾಗದಲ್ಲಿ ದೆಹಲಿಯಲ್ಲಿ ಇಡೀ ದೇಶದ ಎಲ್ಲ ರೈತ ಸಂಘಟನೆಗಳ ಮುಖಂಡರು ಸಮಾವೇಶವನ್ನು ಮಾಡ್ತೀವಿ. ಸಮಾವೇಶದ ಮುಖಾಂತರ ಚರ್ಚೆಯನ್ನು ಮಾಡಿ ಮುಂದಿನ ಹೋರಾಟವನ್ನು ದೇಶಾದ್ಯಂತ ಬಾ ಭಾಳ ದೊಡ್ಡ ಸಂಖ್ಯೆಯಲ್ಲಿ ದೊಡ್ಡ ಮಟ್ಟದಲ್ಲಿ ರೂಪಿಸಲಿಕ್ಕೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತೀವಿ ಎನ್ನುವಂಥ ಮಾತನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ.
ಗೋಷ್ಠಿಯಲ್ಲಿ ಶಂಕರ್, ದೇವರಾಜು, ವೆಂಕಟೇಶ್, ಕನ್ನಡ ಸೇನೆ ಮಂಜುನಾಥ್ ಸೇರಿದಂತೆ ಅನೇಕರಿದ್ದರು. ಮಳವಳ್ಳಿ ತಾಲೂಕು ಹಲಗೂರು ಸಮೀಪದ ಬಸಾಪುರ ಗ್ರಾಮದ ಮಾದೇಗೌಡ ಎಂಬುವರ ಜಮೀನಿಗೆ ತಡರಾತ್ರಿ ಐದು ಕಾಡಾನೆಗಳು ದಾಳಿ ಮಾಡಿ ಹದಿನೈದು ಲಕ್ಷ ರೂಪಾಯಿ ಬೆಲೆ ಬಾಳುವ ತೇಕದ ಮರಗಳನ್ನು ಮುರಿದು ಹಾಕಿರುವ ಘಟನೆ ವರದಿಯಾಗಿದೆ. ಹಲಗೂರು ಸಮೀಪದ ಬಸಾಪುರ ಗ್ರಾಮದ ಮಾದೇಗೌಡ ಎಂಬುವರ ಜಮೀನಿಗೆ ತಡರಾತ್ರಿ ಕಾಡಾನೆಗಳು ದಾಳಿ ಮಾಡಿ ಹದಿನೈದು ಲಕ್ಷ ರು ಬೆಲೆ ಬಾಳುವ ಮರಗಳನ್ನು ಮುರಿದು ಹಾಕಿರುವ ಘಟನೆ ವರದಿಯಾಗಿದೆ. ಜಮೀನಿನ ಮಾಲೀಕರಾದ ಮಾದೇಗೌಡರವರ ಪುತ್ರ ಆನಂದ್ರವರು ಮಾತನಾಡಿ, ನಮ್ಮ ಜಮೀನಿಗೆ ಪದೇ ಪದೇ ಕಾಡಾನೆಗಳು ಬಂದು ಸುಮಾರು ಹದಿನೈದು ಲಕ್ಷ ರೂಪಾಯಿ ಬೆಲೆ ಬಾಳುವ ಮರಗಳನ್ನು ಮುರಿದು ಹಾಕಿದ್ದು, ಬಸವನ ಬೆಟ್ಟದ ರಸ್ತೆಯಲ್ಲಿರುವ ಚೆಕ್ಪೋಸ್ಟ್ನಲ್ಲಿ ಗೇಟ್ ಇದ್ದು ಗೇಟನ್ನು ಹಾಕುತ್ತಿಲ್ಲ. ಅರಣ್ಯ ಇಲಾಖೆಯವರ ನಿರ್ಲಕ್ಷ್ಯದಿಂದ ಗ್ರಾಮದ ಸುತ್ತಮುತ್ತಲಿನ ಜಮೀನುಗಳಿಗೆ ಆನೆಗಳು ದಾಳಿ ಮಾಡುತ್ತಿದ್ದು, ಸರ್ಕಾರ ಇತ್ತ ಗಮನಹರಿಸಿ ಸೂಕ್ತ ಪರಿಹಾರ ಕೊಡುವಂತೆ ಮನವಿ ಮಾಡಿದ್ದಾರೆ.
ನಿಮ್ಮ ಹೆಸರು?
ಅಣ್ಣ, ನಮ್ಮ ಹೆಸರು ಆನಂದ್ ಅಂತ ಅಂದ್ಬಿಟ್ಟು, ನಾವು ಮಾದೇಗೌಡ್ರ ಮಗ ಎಚ್ ಬಸವಾಪುರ. ನಮ್ಮಲ್ಲಿ ಏನಾಗಿದೆ ಅಂತಂದರೆ, ಒಂದು ಅರಣ್ಯ ಬೇಸಾಯ ಮಾಡ್ತಾಯಿದ್ದೀವಿ, ಜೊತೆಗೆ ಮಧ್ಯ ಹಿಪ್ಪನೇರಳೆ ಸೊಪ್ಪನ್ನ ಹಾಕ್ಕೊಂಡು. ಇಲ್ಲಿ ಸಮಸ್ಯೆ ಏನಾಗ್ತಿದೆ ಅಂದರೆ, ಫಾರೆಸ್ಟ್ ಇಲಾಖೆಯ ವೈಫಲ್ಯದಿಂದಾಗಿ ನಮ್ಗೆ ತುಂಬ ತೊಂದರೆ ಆಗ್ತಾಯಿದೆ. ಒಂದು ನಾನ್ನೂರು ಗಿಡ ಹಾಕಿದ್ದೋ, ಅದರಲ್ಲಿ ಇನ್ನೂರು ಗಿಡದಷ್ಟು ಆನೆ ತಿಂದಾಕಿದೆ. ಬರೋದು, ಮುರಿದಾಕೋದು, ಈ ತೊಕ್ಕೆ ಹಿಡಿಯೋದು, ಈ ಥರ ಸಮಸ್ಯೆಗಳು. ಹದಿನೈದು ವರ್ಷದ ಗಿಡಗಳಿವೆಲ್ಲ. ಹದಿನೈದು ವರ್ಷ ಹದಿನಾರು ವರ್ಷ ಆಗೈತೆ ನಾವು ಬೆಳೆದಕ್ಕೆ ಬೆಳೆಯಕ್ಕೆ ಸ್ಟಾರ್ಟ್ ಮಾಡಿ. ಕಮ್ಮಿ ಅಂತಂದರೂ ನಮ್ಗೆ ಇವತ್ತೇ ಒಂದು ಎಂಟರಿಂದ ಹತ್ತು ಮರ ಮುರಿದಾಕಿದೆ ನಮ್ಮವನ್ನ. ಹಿಂಗಾಗಿ ಸುಮಾರು ನಮ್ಮದು ನೂರು ಮರ ಲಾಸ್ ಆಗಿದೆ. ಒಂದೊಂದು ಮರಕ್ಕೆ ಇವತ್ತಿಂದ ಹದಿನೈದು ವರ್ಷದ ಮರ ಅಂದರೆ ಐವತ್ತು ಸಾವಿರ ರೂಪಾಯಿ ಬೆಲೆ ಬಾಳುತ್ತೆ. ಕಡಿಮೆ ಅಂದ್ರೆ ಹತ್ತರಿಂದ ಹದಿನೈದು ಲಕ್ಷ ರೂಪಾಯಿ ನಮ್ಮ ಕೈಯಿಂದ ಲಾಸ್ ಆಗಿದೆ. ಅರಣ್ಯ ಇಲಾಖೆಯವ್ರಿಗೆ ಎಷ್ಟು ಸರಿ ಮನವಿ ಮಾಡಿದ್ರು, ಅವ್ರಿಗೆ ಯಾವುದೇ ರೀತಿ ಅಂತ ರಿಕ್ವೆಸ್ಟ್ ಮಾಡಿದ್ರು ಕೂಡ ಅನುಕೂಲ ಆಗ್ತಾ ಇಲ್ಲ. ವೈಲ್ಡ್ ಲೈಫ್ ಫಾರೆಸ್ಟ್ ಆದ್ಮೇಲಂತೂ ಇಲ್ಲಿ ಗೇಟ್ ಇದೆ, ಬಸವನ ಬೆಟ್ಟ ಫಾರೆಸ್ಟ್ ಅರಣ್ಯದಲ್ಲಿ ಗೇಟ್ ಇದೆ. ಆ ಗೇಟನ್ನು ಕೂಡ ಓಪನ್ ಇರುತ್ತೆ, ಯಾರೂ ಬಂದು ಕ್ಲೋಸ್ ಮಾಡಲ್ಲ. ಸೋಲಾರ್ ಕೂಡ ಆನ್ ಮಾಡಲ್ಲ. ಆಮೇಲೆ ಇಲ್ಲಿ ಯಾರು ಸೆಕ್ಯೂರಿಟಿ ಗಾರ್ಡ್ಗಳು ಇರ್ತಾರೆ, ಗಾರ್ಡ್ಗಳು ಕೂಡ ಇಲ್ಲ. ಅದಕ್ಕೆ ಅರಣ್ಯ ಇಲಾಖೆ ಗಾರ್ಡ್ಗಳು ಇರ್ತಾರೆ, ಅವರು ಕೂಡ ಬಂದು ಓಡಾಡಲ್ಲ ರಾತ್ರಿ ಟೈಮು. ಇವೇನಾಗಿದೆ ಅಂದರೆ, ಪುಂಡಾನೆಗಳ ಒಂದು ನಾಲ್ಕರಿಂದ ಐದು ಆನೆಗಳು ಸೇರ್ಕೊಂಡ್ಬಿಟ್ಟು ಪ್ರತಿ ಊರಲ್ಲೂ ಕೂಡ ಹೋಗಿ ದಾಳಿ ಮಾಡ್ತಾ ಇರ್ತವೆ. ಈಗ ನಮ್ಮ ಸರೌಂಡಿಂಗಲ್ಲೇ ಕಡಿಮೆ ಅಂದರೂ ಒಂದು ಇನ್ನೂರು ಮರದಷ್ಟು ಮುರಿದಾಕಿದೆ. ಅರಣ್ಯ ಇಲಾಖೆಯವ್ರಿಗೆ ಹೇಳಿದ್ರೆ ಆನೆ ಮಾಡಿದ್ರೆ ನಾವು ಏನಪ್ಪ ಮಾಡುವ ಅಂತ ಹೇಳುವಷ್ಟು ಬೇಜವಾಬ್ದಾರಿತನ ಆಗಿದೆ. ಈ ಮಾಡಿ ಇದಕ್ಕೇನಾದರೂ ಒಂದು ಒಂದು ಇಲ್ಲಿಂದ ಬನ್ನಿ, ನಿಮ್ಮ ಸರ್ಕಾರದಲ್ಲಿ ಏನು ಭಾಳ ಹಿಂಗೆ ನೀವು ಸರ್ಕಾರದಿಂದ ಮರಗಳು ಕುಡಿಬೇಕಾದ್ರೆ ನಾವು ಐದಾರು ಸಾವಿರ ಕೊಡ್ತೀವಿ ಬೇಕಾದ್ರೆ, ಈ ಥರದ ಮರಗಳು ತಂದು ಕುಡಿಬೇಕಾದ್ರೆ ನಾವೇ ಕೂಡ ನೀವಲ್ಲಿ ಪರ್ಚೇಸ್ ಮಾಡ್ತೀವಿ.
ದಲಿತರನ್ನ ನ್ಯಾಯವಾಗಿ ವಂಚನೆ ಮಾಡುತ್ತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಅಂತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯಾಧ್ಯಕ್ಷರಾದ ವೆಂಕಟಗಿರಿಯಯ್ಯ ಸುದ್ದಿಗೋಷ್ಠಿಯಲ್ಲಿ ಒತ್ತಾಯ ಮಾಡಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ವೆಂಕಟಗಿರಿಯಯ್ಯ, ಎಸ್ಸಿ, ಎಸ್ಪಿ ಮತ್ತು ಟಿಎಸ್ಪಿ ಅನುದಾನದ ಇಪ್ಪತ್ತೈದು ಸಾವಿರದ ಇನ್ನೂರ ಎಂಬತ್ತೆರಡು ಕೋಟಿ ರೂಪಾಯಿಗಳನ್ನು ಗ್ಯಾರಂಟಿ ಯೋಜನೆಗಳಿಗೆ ವರ್ಗಾಯಿಸಿ ರಾಜ್ಯ ಸರ್ಕಾರ ದುರ್ಬಳಕೆ ಮಾಡುತ್ತಿದೆ ಮತ್ತು ಬಹುಕೋಟಿ ಭ್ರಷ್ಟಾಚಾರ ಪ್ರಕರಣಗಳು ನಡೆದಿದ್ದು, ಇದರ ನೈತಿಕ ಹೊಣೆಯನ್ನು ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಎಂದು ಒತ್ತಾಯಿಸಿದರು. ಕಳೆದ ಸಾಲಿನಲ್ಲಿ ಹನ್ನೊಂದು ಸಾವಿರ ಕೋಟಿ ಎಸ್ಸಿ ಎಸ್ಟಿ ಮತ್ತು ಟಿಎಸ್ಪಿ ಹಣ ಪ್ರಸ್ತುತ ಸಾಲಿನಲ್ಲಿ ಹದಿನಾಲ್ಕು ಸಾವಿರ ಎಸ್ಸಿ ಎಸ್ಟಿ ಮತ್ತು ಟಿಎಸ್ಪಿ ಅನುದಾನವನ್ನು ಬೇರೆಡೆಗೆ ವರ್ಗಾವಣೆ ಮಾಡಲಾಗಿದೆ ಮತ್ತು ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಬಹುಕೋಟಿ ಭ್ರಷ್ಟಾಚಾರ ನಡೆಸಲಾಗಿದೆ ಅಂತ ಅವರು ದೂರಿದರು.
ಒಂದು ಲಕ್ಷದ ಐದು ಸಾವಿರ ಕೋಟಿ ಒಂದು ಲಕ್ಷದ ಐದು ಸಾವಿರ ಕೋಟಿ ಎಸ್ ಸಿ ಎಸ್ ಟಿಗಳ ಅನುದಾನ ದುರ್ಬಳಕೆ ಆಗಿದೆ. ಇದರ ನೈತಿಕ ಹೊಣೆಯನ್ನ ಸಿದ್ದರಾಮಯ್ಯನವರು ಹೊರಬೇಕು. ಅಷ್ಟೇ ಅಲ್ಲ, ಇವತ್ತೇನು ಕ ಅಧಿಕಾರದಲ್ಲಿದ್ದಾರೆ ದಲಿತ ಮಂತ್ರಿ ಶಾಸಕರುಗಳು, ವಿರೋಧ ಪಕ್ಷದಲ್ಲಿ ಏನಿದ್ದಾರೆ ದಲಿತ ಶಾಸಕರುಗಳು, ಇವರು ನೈತಿಕ ಹೊಣೆಯನ್ನು ಹೊರಬೇಕು. ಇವತ್ತು ಸಾವಿರಾರು ಕೋಟಿ ಅನುದಾನವನ್ನ ತಮ್ಮ ಸ್ವೇಚ್ಛಾಚಾರಿಯಾಗಿ ದುರ್ಬಳಕೆ ಮಾಡ್ತಾ ಇರ್ತಕ್ಕಂಥ ಈ ಸರ್ಕಾರದ ವಿರುದ್ಧ ತಿರುಗಿ ಬೀಳದೆ ಇರತಕ್ಕಂಥ ಈ ಮಂತ್ರಿ, ದಲಿತ ಮಂತ್ರಿ ಶಾಸಕರುಗಳು ಮತ್ತೆ ವಿರೋಧ ಪಕ್ಷದಲ್ಲಿರ್ತಕ್ಕಂಥ ಶಾಸಕರುಗಳು ಈ ಕೂಡಲೇ ರಾಜೀನಾಮೆ ಕೊಡಬೇಕು ಅಂತ ಕೂಡ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಆಗ್ರಹ ಮಾಡ್ತದೆ.
ಗೋಷ್ಠಿಯಲ್ಲಿ ಆನಂದ್, ಮರಂಕಯ್ಯ, ಸುರೇಶ್ ಉಪಸ್ಥಿತರಿದ್ದರು. ಮರಳೆಕಾಯಿ ತಿಂದು ಎಂಟು ಮಂದಿ ಮಕ್ಕಳು ಅಸ್ವಸ್ಥಗೊಂಡಿರುವ ಘಟನೆ ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಉಪ್ಪಾರದೊಡ್ಡಿ ಗ್ರಾಮದಲ್ಲಿ ಜರುಗಿದೆ. ಮರಳೆಕಾಯಿ ತಿಂದು ಎಂಟು ಮಕ್ಕಳು ಅಸ್ವಸ್ಥಗೊಂಡಿರುವ ಘಟನೆ ಮದ್ದೂರು ತಾಲೂಕಿನ ಉಪ್ಪಾರದೊಡ್ಡಿ ಗ್ರಾಮದಲ್ಲಿ ಜರುಗಿದೆ. ಮನೆಯೊಂದರ ಹಿಂದೆ ಬೆಳೆದಿದ್ದ ಮರಳಿಕಾಯಿಯನ್ನು ಕಂಡ ಮಕ್ಕಳು ಅದನ್ನು ತಿಂದು ಈ ಅವಾಂತರ ಜರುಗಿದೆ. ಸಂಜೆ ವೇಳೆ ಆಟವಾಡುವಾಗ ಅದೇ ಗಿಡದ ಕಾಯಿ ತಿಂದಿರುವ ಮಕ್ಕಳು ಕಾಯಿ ತಿಂದ ಕೂಡಲೇ ಅಸ್ವಸ್ಥಗೊಂಡಿದ್ದಾರೆ. ಮಕ್ಕಳು ಸ್ಥಳದಲ್ಲೇ ವಾಂತಿ ಮಾಡಿಕೊಂಡಾಗ ಪೋಷಕರು ಮದ್ದೂರು ಸರ್ಕಾರಿ ಆಸ್ಪತ್ರೆಗೆ ಕರೆದುಕೊಂಡು ದಾಖಲು ಮಾಡಿದ್ದಾರೆ.
ಹೇಳಣ್ಣ ಯಾವುದು?
ಇವತ್ತು ಭಾನುವಾರ ರಜೆ ಆಗೋದ್ರಿಂದ ಮಕ್ಕಳು ಎಲ್ಲ ಮನೆ ಹಂಚರೆ ಆಟ ಆಡ್ತಾಯಿದ್ದೋ. ಅರಳೆ ಅರಳೆಕಾಯಿ ಅಂತ ಮರದಲ್ಲಿ ಆವತ್ತು ಕಿತ್ಕೊಂಡು ತಿ ಹಣ್ಣು ಅಂತ ತಿಂದ್ಬಿಟ್ಟು ಅದರಿಂದ ಹಿಂಗಾಗಿರೋದು.
ಹಣ್ಣು ಅಂತ ತಿಂದರು. ವಾಂತಿ ಭೇದಿ ಆಯಿತು.
ಎಷ್ಟು ಎಷ್ಟು ಜನ ಎಷ್ಟು ಜನ ಇದ್ರಣ್ಣ?
ವಾಂತಿ ಭೇದಿ.
ಎಂಟು.
ಎಂಟು ಸೀಟು.
ಎಂಟು ಸೀಟು. ಹೆಂಗೆ ಏನಾಯಿತು ಶುರು ಫಸ್ಟ್ ಶುರು ಆಗಿದ್ದು ವಾಂತಿ ಭೇದಿ?
ವಾಂತಿ.
ಹಾಂ.
ವಾಂತಿ ಆಗಿ ವಾಂತಿ ಆದಮೇಲೆ ಭೇದಿ.
ಭೇದಿ.
ಆಮೇಲೆ ಆಮೇಲೆ ಏನು ಮಾಡಿದ್ರಿ?
ಇದು ಸಚಿನ್ ಅವ್ರನ್ನಾರ
ಆಮೇಲೆ ಏನು ಮಾಡಿದ್ರು, ಮದ್ದೂರು ಆಸ್ಪತ್ರೆಗೆ ತಂದು, ಮದ್ದೂರು ಆಸ್ಪತ್ರೆಯಲ್ಲಿ ಆಗೋದಿಲ್ಲ, ಅದು ಮಂಡ್ಯ ಕರ್ಕೊಂಡೋಗಿ ಅಂತಂದರು.
ಹಾಂ.
ಮಂಡ್ಯದಲ್ಲೆಲ್ಲ ತೆಗ್ದು.
ಮಂಡ್ಯದಲ್ಲೇ ಅಡ್ಮಿಟ್ ಮಾಡಿದ್ರು.
ಈಗೇನಿಲ್ವಾ? ಚೆನ್ನಾಗಿದ್ದಾರಾ ಮಕ್ಕಳೆಲ್ಲ?
ಹಾಂ, ಈಗ ನಾರ್ಮಲಾಗಿ ಅವ್ರೆ, ಏನು ತೊಂದರೆ ಇಲ್ಲ.
ಏನು ತೊಂದರೆ ಇಲ್ಲ ಈಗ?
ಮೊದಲಿಗೆ ಪ್ರಥಮ ಚಿಕಿತ್ಸೆ ನೀಡಿ ನಂತರ ಮಂಡ್ಯ ಮಿಮ್ಸ್ಗೆ ಮಕ್ಕಳನ್ನು ಮದ್ದೂರು ವೈದ್ಯರು ರವಾನಿಸಿದ್ದಾರೆ. ಈಗ ಮಂಡ್ಯ ಮಿಮ್ಸ್ ಆಸ್ಪತ್ರೆಯಲ್ಲಿ ಮಕ್ಕಳು ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಸದ್ಯ ಚಿಕಿತ್ಸೆಗೆ ಸ್ಪಂದಿಸುತ್ತಿರುವ ಮಕ್ಕಳಾದ ಸೃಜನ್, ಜ್ಞಾನವಿ, ಸಿಂಚನ, ಆಶಿಕಾ, ಭುವನೇಶ್ವರಿ, ಚರಣ್, ಧ್ರುವಚರಣ್, ಚಂದ್ರ ಅಸ್ವಸ್ಥಗೊಂಡ ಮಕ್ಕಳಾಗಿದ್ದಾರೆ.
ಮರಳೆಕಾಯಿ ಗಿಡ ಅಂತ ಇದೆ. ಅರಳೆಕಾಯಿ ಗಿಡದಲ್ಲಿ ಹಣ್ಣು ಅಂತ ತಿಳ್ಕೊಂಡು ಹುಡುಗರೆಲ್ಲ ಎಂಟು ಹತ್ತು ಸೀಟು ತಿಂದ್ಬಿಟ್ಟಿದ್ರು.
ಹ್ಞೂ.
ಎರಡೂವರೆಯಲ್ಲಿ ವಾಂತಿ ಭೇದಿ ಅಂತ ಗೊತ್ತಾಯಿತು. ಆಗ ಏನು ತಿಂದಿದ್ರಿ ಅಂತ ಕೇಳಿದ್ರೆ ಮ ಹಣ್ಣು ಹಣ್ಣು ಅಂತಾರು, ಮರಳೆಕಾಯಿ ಅಂತ. ಮದ್ದೂರು ಕರ್ಕೊ ಹೋದೋ. ಮದ್ದೂರಿಂದ ಆಗೋದಿಲ್ಲ ಅಂದ್ರೆ ಆಮೇಲೆ ಮಂಡ್ಯ ಕರ್ಕೊಬಂದು ಎಲ್ಲ ತೆಗ್ದು ಈಗ ಚೆನ್ನಾಗವ್ರೆ.
ಡಾಕ್ಟರ್ ಜಿ ಮಾದೇಗೌಡ ಪ್ರತಿಷ್ಠಾನ, ಭಾರತಿ ಎಜುಕೇಷನ್ ಟ್ರಸ್ಟ್ ಭಾರತೀನಗರ, ಮಹಾತ್ಮ ಗಾಂಧಿ ಸ್ಮಾರಕ ಟ್ರಸ್ಟ್ ಹಾಗೂ ಡಾಕ್ಟರ್ ಜಿ ಮಾದೇಗೌಡ ಅಭಿಮಾನಿಗಳ ಬಳಗದ ವತಿಯಿಂದ ಜುಲೈ ಹತ್ತರಂದು ಸಂಜೆ ನಾಲ್ಕು ಗಂಟೆಗೆ ಮಂಡ್ಯದ ರೈತ ಸಭಾಂಗಣದಲ್ಲಿ ಇಪ್ಪತ್ನಾಲ್ಕನೇ ಸಮಾಜ ಸೇವಾ ಮತ್ತು ಸಾವಯವ ಕೃಷಿಕ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ ಅಂತ ಪ್ರತಿಷ್ಠಾನದ ಕಾರ್ಯದರ್ಶಿ ನಂಜೇಗೌಡ ತಿಳಿಸಿದ್ದಾರೆ. ಮಂಡ್ಯದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಕಾರ್ಯದರ್ಶಿ ನಂಜೇಗೌಡ, ಪ್ರತಿಷ್ಠಾನ ಹಾಗೂ ಜಿ ಮಾದೇಗೌಡರ ಅಭಿಮಾನಿಗಳ ಬಳಗ ಭಾರತೀಯ ಎಜುಕೇಷನ್ ಟ್ರಸ್ಟ್ ವತಿಯಿಂದ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬರುತ್ತಿದ್ದು, ಕಳೆದ ಇಪ್ಪತ್ತ್ಮೂರು ವರ್ಷಗಳಿಂದ ಸಮಾಜ ಸೇವೆ ಮತ್ತು ಸಾವಯವ ಕೃಷಿ ಪ್ರಶಸ್ತಿಯನ್ನು ನಲವತ್ತಾರು ಮಂದಿ ಸಾಧಕರಿಗೆ ನೀಡಿ ಗೌರವಿಸಲಾಗಿದೆ ಅಂತ ಹೇಳಿದರು. ಈ ಬಾರಿಯ ಸಮಾಜ ಸೇವಾ ಪ್ರಶಸ್ತಿಗೆ ಮಾಜಿ ಶಾಸಕ ಡಿ ಆರ್ ಪಾಟೀಲ್ ಹಾಗೂ ಸಾವಯವ ಕೃಷಿ ಪ್ರಶಸ್ತಿಗೆ ಮಳವಳ್ಳಿ ತಾಲೂಕು ಮಲ್ಲಿಗಾಳಿ ಗ್ರಾಮದ ಶ್ರೀ ಪಿ ಆಚಾರ್ಯ ಅವರನ್ನು ಆಯ್ಕೆ ಮಾಡಲಾಗಿದೆ ಅಂತ ಅವರು ಹೇಳಿದರು. ಕಾರ್ಯಕ್ರಮಕ್ಕೆ ಅನೇಕ ಗಣ್ಯರು ಪಾಲ್ಗೊಳ್ಳಲಿದ್ದಾರೆ ಅಂತ ಅವರು ವಿವರಿಸಿದರು.
ಅದೇ ಅದೇ ಜಿ ಮಾದೇಗೌಡರು ಜುಲೈ ಹತ್ತರಂದು ಅವರು ಹುಟ್ಟಿದ್ದು ಅಂತ ಒಂದು ದಾಖಲೆ ಇದೆ.
ಗೌಡ್ರು ಹುಟ್ಟಿದ ದಿವಸ ಆ ದಿವಸ ತಮಗೆಲ್ಲ ಗೊತ್ತಿದೆ.
ಆ ದಾಖಲೆಯ ಆಧಾರದಲ್ಲಿ ನಾವು ಅವ್ರನ್ನ ಹುಟ್ಟುಹಬ್ಬದ ದಿನದಂದೇ ಇಪ್ಪತ್ತ್ಮೂರು ವರ್ಷಗಳಿಂದಲೂ ಕೂಡ ಸಮಾಜ ಸೇವೆ ಮತ್ತು ಸಾವಯವ ಪ್ರಶಸ್ತಿ, ಬಹುಶಃ ಈ ಈ ಈ ಒಂದು ಸಮಾರಂಭಕ್ಕೆ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥವರು ಡಾಕ್ಟರ್ ಸಿ ನಾರಾಯಣ ಸ್ವಾಮಿ, ಮಾಜಿ ಸಂಸದರು, ಅಧ್ಯಕ್ಷರು ಐದನೇ ರಾಜ್ಯ ಹಣಕಾಸು ಆಯೋಗ, ಕರ್ನಾಟಕ ಸರ್ಕಾರ. ಅದೇ ರೀತಿ ಪ್ರಶಸ್ತಿ ಪ್ರದಾನ ಮಾಡೋಕೆ ಬರ್ತಾ ಇರ್ತಕ್ಕಂಥವರು ಪ್ರೊಫೆಸರ್ ಎಸ್ ಜಿ ಸಿದ್ದರಾಮಯ್ಯ, ನಿವೃತ್ತ ಪ್ರಾಧ್ಯಾಪಕರು ಮತ್ತು ಹೆಸರಾಂತ ಸಾಹಿತಿಗಳು, ಬ್ಯಾಂಗ್ಳೂರು. ಮುಖ್ಯ ಅತಿಥಿಗಳಾಗಿ ಪಿ ರವಿಕುಮಾರ್ ಗೌಡ ಗಣಿಗ, ಶಾಸಕರು, ಮಂಡ್ಯ ವಿಧಾನಸಭಾ ಕ್ಷೇತ್ರ. ಪ್ರಶಸ್ತಿ ಪುರಸ್ಕೃತರು ಸಮಾಜ ಸೇವೆ ಡಾಕ್ಟರ್ ಡಿ ಆರ್ ಪಾಟೀಲ್, ಮಾಜಿ ಶಾಸಕರು, ಅಧ್ಯಕ್ಷರು ಕೆ ಎಚ್ ಪಾಟೀಲ್ ಪ್ರತಿಷ್ಠಾನ, ಗದಗ. ಸಾವಯವ ಕೃಷಿಕ ಪ್ರಶಸ್ತಿಗೆ ಶ್ರೀಪಾದ ಪಿ ಆಚಾರ್ಯ, ಮಲ್ಲಿಗೆಹಳ್ಳಿ, ಮಳವಳ್ಳಿ ತಾಲೂಕು. ಈ ಒಂದು ಸಮಾರಂಭದಲ್ಲಿ ಉಪಸ್ಥಿತಿರ್ತಕ್ಕಂಥ ಮಧು ಜಿ ಮಾದೇಗೌಡ, ಶಾಸಕರು, ವಿಧಾನ ಪರಿಷತ್, ಕರ್ನಾಟಕ ಸರ್ಕಾರ.
ಗೋಷ್ಠಿಯಲ್ಲಿ ಭಾರತೀಯ ಎಜುಕೇಷನ್ ಟ್ರಸ್ಟ್ನ ಪ್ರಾಂಶುಪಾಲರಾದ ಮಹಾದೇವಸ್ವಾಮಿ, ನಾಗೇಶ್, ರಾಮಕೃಷ್ಣ ಉಪಸ್ಥಿತರಿದ್ದರು. ಮಳವಳ್ಳಿ ತಾಲೂಕಿನ ಕಿರಗಸ್ಕೂರು ಗ್ರಾಮದಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಅನಾವರಣ ಸಮಾರಂಭ ಇದೇ ತಿಂಗಳ ಹದಿನಾಲ್ಕರಂದು ನಡೆಯಲಿದೆ ಅಂತ ಗ್ರಾಮದ ಹಿರಿಯ ಮುಖಂಡರಾದ ಮರಿಮಾದಯ್ಯ ತಿಳಿಸಿದ್ದಾರೆ. ಮಳವಳ್ಳಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಹಿರಿಯ ಮುಖಂಡರಾದ ಮರಿಮಾದಯ್ಯ ಹಾಗೂ ರಘುಮೂರ್ತಿ ಅವರು, ಅಂದು ಬೆಳಗ್ಗೆ ಹತ್ತು ಮೂವತ್ತು ಗಂಟೆಗೆ ಶಾಸಕ ನರೇಂದ್ರ ಸ್ವಾಮಿ ಅವರ ಅಧ್ಯಕ್ಷತೆಯಲ್ಲಿ ಜರುಗಲಿರುವ ಸಮಾರಂಭದಲ್ಲಿ ಮೈಸೂರಿನ ಉರಿಲಿಂಗ ಪೆದ್ದಮಠದ ಜ್ಞಾನಪ್ರಕಾಶ ಸ್ವಾಮೀಜಿ ಪುತ್ಥಳಿಯನ್ನು ಅನಾವರಣಗೊಳಿಸಲಿದ್ದು, ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕರಾದ ನಂಜುಂಡಸ್ವಾಮಿ ಸಮಾರಂಭ ಉದ್ಘಾಟಿಸಲಿದ್ದಾರೆ ಅಂತ ಹೇಳಿದರು.
ಯಾವತ್ತೋ ಏನೋ ಇದೆಲ್ಲ ಹೇಳ್ತೀನಿ.
ದಿನಾಂಕ ಅದು ಹದಿನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಭಾನುವಾರ ಅಂಬೇಡ್ಕರ್ ಇದನ್ನು ಪುತ್ಥಳಿಯನ್ನು ಪೂಜ್ಯ ಜ್ಞಾನಪ್ರಕಾಶ್ ಅವರು ಈ ಪುತ್ಥಳಿಯನ್ನು ಅನಾವರಣ ಮಾಡ್ತಿದ್ದಾರೆ. ಅಧ್ಯಕ್ಷತೆಯನ್ನು ಪಿ ಎಂ ನಾರಾಯಣ ಸ್ವಾಮಿಯವರು ವಹಿಸಿಕೊಂಡು ನರೇಂದ್ರ ಸ್ವಾಮಿ ಅವರು, ಮಾಜಿ ಸಚಿವರು ಹಾಗೂ ಹಾಲಿ ಶಾಸಕರು, ಮಳವಳ್ಳಿ ವಿಧಾನಸಭಾ ಕ್ಷೇತ್ರ ಅವರು ಆಗಮಿಸಿದ್ದಾರೆ.
ಅಂದರೆ ಹದಿನಾಲ್ಕನೇ ಭಾನುವಾರ ನಮ್ಮ ಕಿರಗಸೂರು ಗ್ರಾಮದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಅನಾವರಣ ಮಾಡ್ತಿದ್ದೇವೆ. ದಯಮಾಡಿ ತಾಲೂಕಿನ ಎಲ್ಲ ಬಂಧುಗಳು, ಅಕ್ಕಪಕ್ಕದ ಗ್ರಾಮದ ಬಂಧುಗಳು ಮತ್ತು ಸಂಘ ಸಂಸ್ಥೆಯ ಮುಖಂಡರುಗಳು, ಪದಾಧಿಕಾರಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮ ಸಂಪೂರ್ಣ ಬೆಂಬಲವನ್ನು ನೀಡಬೇಕಾಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತೇವೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಶಾಸಕರು ನರೇಂದ್ರ ಸ್ವಾಮಿ ಸರ್ ಆಗಿರ್ಬೋದು, ಹಾಗೆ ಜ್ಞಾನಪ್ರಕಾಶ್ ಸ್ವಾಮಿಗಳು, ಮತ್ತೆ ಪೋದ ಬಂತೇಜಿಗಳು, ಮತ್ತೆ ನಂಜುಂಡಸ್ವಾಮಿ I P S ಅವರು, ಡಾಕ್ಟರ್ ಶಿವಕುಮಾರ್ ಸರ್ ಅವರು, ಚೇತನ್ ಐನ್ ಸರ್ ಅವರು, ದೊರೆಸ್ವಾಮಿ ಕೆ ಎಸ್ ಅವರು, ಮತ್ತೆ ನಮ್ಮ ಪಂಚಾಯಿತಿಯ ಅಧ್ಯಕ್ಷರು ಮತ್ತೆ ಎಲ್ಲ ಸದಸ್ಯರು ಕೂಡ ಆಗಮಿಸಿದ್ದಾರೆ. ದಯಮಾಡಿ ಒಂದು ಕಾರ್ಯಕ್ರಮಕ್ಕೆ ನನ್ನ ಮಳವಳ್ಳಿಯ ಎಲ್ಲ ಬಂಧುಗಳು ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಭೀಮಾ ನಮನವನ್ನು ಸಲ್ಲಿಸ್ತೇನೆ.
ಕಾರ್ಯಕ್ರಮಕ್ಕೆ ಅನೇಕ ಗಣ್ಯರು ಆಗಮಿಸಲಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಪಾಲ್ಗೊಳ್ಳುವಂತೆ ಅವರು ಮನವಿ ಮಾಡಿದರು. ಮಂಡ್ಯ ನಗರದ ಚಂದ್ರದರ್ಶನ ಕಲ್ಯಾಣ ಮಂಟಪದಲ್ಲಿ ಶ್ರೀಮತಿ ದೇವಮ್ಮ ಪುಟ್ಟಜ್ಜಿ ಸಿದ್ದೇಗೌಡ ಮತ್ತು doctor V T Sushila Jayaram trust ಸಹಯೋಗದಲ್ಲಿ ಆಯೋಜನೆ ಮಾಡಲಾಗಿದ್ದ ಸಾಹಿತಿ ಸೀತಾಸುತ ಅವರ ನೂರ ಇಪ್ಪತ್ತಾರನೇ ಸಂಸ್ಮರಣೆ ಮತ್ತು doctor V T Sushila Jayaram ಪ್ರಶಸ್ತಿ ಪ್ರದಾನ ಸಮಾರಂಭ ಅರ್ಥಪೂರ್ಣವಾಗಿ ನಡೆದಿದೆ. ಶ್ರೀ ದೇವಮ್ಮ ಪುಟ್ಟಜ್ಜಿ ಸಿದ್ದೇಗೌಡ ಮತ್ತು doctor V T Sushila Jayaram trust ಸಹಯೋಗದಲ್ಲಿ ಸಾಹಿತಿ ಸೀತಾಸುತ ಅವರ ನೂರ ಇಪ್ಪತ್ತಾರನೇ ಸಂಸ್ಮರಣೆ ಮತ್ತು doctor V T Sushila Jayaram ಹೆಸರಿನ ಪ್ರಶಸ್ತಿ ಪ್ರದಾನ ಸಮಾರಂಭ ಇತ್ತೀಚೆಗೆ ನಗರದಲ್ಲಿ ನಡೆಯಿತು. ದೇಶ ಸೇವಾ ಪ್ರಶಸ್ತಿಯನ್ನು ವೀರಯೋಧ ಕೆ ಪಿ ಜನಾರ್ದನಗೌಡ ಅವರಿಗೆ ಮರಣೋತ್ತರವಾಗಿ ಅವರ ಪತ್ನಿ ರಂಜಿತ್ ಅವರು ಸ್ವೀಕಾರ ಮಾಡಿದರು. ಸಾಹಿತ್ಯ ಸೇವಾ ಪ್ರಶಸ್ತಿಯನ್ನು ಹಾಸನದ ಹೇಮಗಂಗೋತ್ರಿಯ ವಿವಿ ರಿಜಿಸ್ಟ್ರಾರ್ ಪುಟ್ಟಸ್ವಾಮಿ ಹಾಗೂ ದಿವಂಗತ doctor V T Sushila Jayaram ವೈದ್ಯಕೀಯ ಸೇವಾ ಪ್ರಶಸ್ತಿಯನ್ನು ಬಿಜಿಎಸ್ ಮೆಡಿಕಲ್ ಆಸ್ಪತ್ರೆಯ ಮುಖ್ಯ ಆಡಳಿತಾಧಿಕಾರಿ ಡಾಕ್ಟರ್ ಕೃಷ್ಣಮೂರ್ತಿ ಅವರು ಪಡೆದುಕೊಂಡರು. ಕಾರ್ಯಕ್ರಮದಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯದ ಕುಲಪತಿಗಳಾದ ಎನ್ ಕೆ ಲೋಕನಾಥ್, ಟ್ರಸ್ಟ್ನ ಅಧ್ಯಕ್ಷರಾದ K S Doreswamy, doctor Jayaram, doctor K S Krishna, K S Srikanthaswamy, doctor Usharani ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು. ಇದೇ ಸಂದರ್ಭದಲ್ಲಿ ನಡೆದ ಭರತನಾಟ್ಯ ಹಾಗೂ ನೃತ್ಯ ಟೇಕ್ ಇದೇ ಸಂದರ್ಭದಲ್ಲಿ ನಡೆದ ಭರತನಾಟ್ಯ ಹಾಗೂ ನೃತ್ಯ ವೈಭವ ಕಾರ್ಯಕ್ರಮ ಗಮನ ಸೆಳೆಯಿತು. ಇದೇ ತಿಂಗಳು ಇಪ್ಪತ್ತೊಂದರಂದು ನಡೆಯಲಿರುವ ತಾಲೂಕು ವೀರಶೈವ ಲಿಂಗಾಯತ ಮಹಾಸಭಾ ಚುನಾವಣೆಯಲ್ಲಿ ತಾವು ಚುನಾವಣೆಯಿಂದ ಹಿಂದೆ ಸರಿಯುತ್ತೇವೆ ಅಂತ ವಿರೋಧಿ ಬಣದ ಕೆಲವರು ಸುಳ್ಳು ಸುದ್ದಿ ಹಬ್ಬಿಸುತ್ತಿದ್ದು, ಇದಕ್ಕೆ ಸಮುದಾಯದ ಬಂಧುಗಳು ಯಾವುದೇ ರೀತಿಯಲ್ಲೂ ಕಿವಿಗೊಡಬಾರದು ಅಂತ ಕೆಆರ್ಪೇಟೆಯಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ತಾಲೂಕು ಅಧ್ಯಕ್ಷರಾದ ವಿ ಎಸ್ ಧನಂಜಯ್ ಕುಮಾರ್ ಸ್ಪಷ್ಟನೆ ನೀಡಿದ್ದಾರೆ. ಕೆಆರ್ಪೇಟೆ ಪಟ್ಟಣದಲ್ಲಿರುವ ಪ್ರವಾಸಿ ಮಂದಿರದಲ್ಲಿ ತಮ್ಮ ಜೊತೆ ಸ್ಪರ್ಧೆ ಮಾಡಿರುವ ಎಲ್ಲ ಅಭ್ಯರ್ಥಿಗಳು ಹಾಗೂ ಮುಖಂಡರೊಂದಿಗೆ ಸಭೆ ನಡೆಸಿ ಮಾತನಾಡಿದ ಅವರು, ನನ್ನ ಕನಸು ಕಂಡಿರುವುದು ನ್ಯಾಯಾಲಯದಲ್ಲಿರುವ ಸಮಾಜದ ಸುಮಾರು ಹದಿನೈದು ಕೋಟಿ ಬೆಲೆ ಬಾಳುವ ನಿವೇಶನದ ವ್ಯಾಜ್ಯ ಬಗೆಹರಿಸುವುದು ಹಾಗೂ ಪಟ್ಟಣದಲ್ಲಿ ಬಸವ ಭವನ ನಿರ್ಮಾಣ ಮಾಡುವುದು ಮತ್ತು ವೀರಶೈವ ವಿದ್ಯಾರ್ಥಿ ನಿಲಯದ ಕಟ್ಟಡವನ್ನು ನಿರ್ಮಿಸಬೇಕೆನ್ನುವುದು ನನ್ನ ಮನದಾಳದ ಬಯಕೆಯಾಗಿದೆ ಎಂದು ಹೇಳಿದರು. ಈ ಎರಡು ಪ್ರಮುಖ ಕೆಲಸಗಳನ್ನು ಮಾಡಲು ಹಾಗೂ ಸಮಾಜದ ಪರವಾಗಿ ಕೆಲಸ ಮಾಡಲು ಮತ್ತೊಂದು ಅವಧಿಗೆ ನಮ್ಮ ತಂಡವನ್ನು ಆಶೀರ್ವದಿಸಬೇಕು ಅಂತ ಧನಂಜಯ ಕುಮಾರ್ ಮನವಿ ಮಾಡಿದರು.
ನಾನು ಎರಡನೇ ಬಾರಿಗೆ ಮುಂದಿನ ಬಾರಿಗೆ ತಾಲೂಕು ಘಟಕದ ಅಧ್ಯಕ್ಷ ಸ್ಥಾನಕ್ಕೆ ನಿಂತ್ಕೋತೀನಿ ಅಂತಕ್ಕಂಥ ಮಾತನ್ನು ಅವಾಗಲೇ ಹೇಳ್ತಾನೆ ಇದ್ದೆ.
ಮೊನ್ನೆಲೂ ಕೂಡ ಹೇಳಿದ್ದೆ. ಆ ದಿಶೆಯಲ್ಲಿ ದಿನಾಂಕ ಮೂರು ಏಳು ಇಪ್ಪತ್ನಾಲ್ಕರಲ್ಲಿ ನಾಮಿನೇಷನ್ ನಾನು ಮತ್ತು ನಮ್ಮ ಎಲ್ಲ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಸಲ್ಲಿಸಿದ್ದೇವೆ. ಯಾವುದೇ ಕಾರಣಕ್ಕೂ ನಾನು ತಾಲೂಕಿನ ನಮ್ಮ ಸಮುದಾಯಕ್ಕೆ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ, ನಾಮಿನೇಷನ್ಸನ್ನು ವಾಪಸ್ ತೆಗೆಯೋ ಪ್ರಶ್ನೆಯೇ ಇಲ್ಲ. ನನ್ನ ಅಧ್ಯಕ್ಷ ಗೆಲ್ಸಿದ್ರು, ಹೋದ ಬಾರಿ ನನಗೆ ಅಧ್ಯಕ್ಷ ಗೆಲ್ಸಿದ್ರು, ಆದರೆ ನಿರ್ದೇಶಕರನ್ನ ಕಡಿಮೆ ಗೆಲ್ಸ್ಬಿಟ್ರು. ದಯಮಾಡಿ ತಾಲೂಕಿನ ಎಲ್ಲ ವೀರಶೈವ ಲಿಂಗಾಯತ ಬಂಧುಗಳಿಗೆ ಹೇಳೋಕೆ ಇಷ್ಟಪಡ್ತೀನಿ. ಇಷ್ಟೇ ಹೇಳೋದು, ನನ್ನ ನನ್ನನ್ನು ಸುಮಾರು ಒಂದು ಸಾವಿರದಿಂದ ಒಂದೂವರೆ ಸಾವಿರ ಮತಗಳ ಅಂತರದಿಂದ ನೀವು ಗೆಲ್ಸೋದಲ್ಲದೆ ಎಲ್ಲ ನಿರ್ದೇಶಕರನ್ನು ಕೂಡ ಗೆಲ್ಸ್ಕೊಡ್ಬೇಕು ಅಂತೇಳಿ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಅಖಿಲ ಭಾರತ ವೀರಶೈವ ಮಹಾಸಭಾದ ಕೆಆರ್ಪೇಟೆ ತಾಲೂಕು ಘಟಕದ ಅಧ್ಯಕ್ಷನಾಗಿ ಐದು ವರ್ಷಗಳ ಕಾಲ ಸಮಾಜ ಹಿತ ಕಾಯಲು ಬದ್ಧತೆಯಿಂದ ಕೆಲಸ ಮಾಡಿದ್ದೇನೆ. ಪಟ್ಟಣದಲ್ಲಿ ಬಸವ ಭವನ ಹಾಗೂ ವಿದ್ಯಾರ್ಥಿಗಳ ಶೈಕ್ಷಣಿಕ ವಿಷಯಕ್ಕಾಗಿ ವಿದ್ಯಾರ್ಥಿ ನಿಲಯದ ಕಟ್ಟಡವನ್ನು ನಿರ್ಮಿಸಿ ಸಮಾಜದ ಪರವಾಗಿ ಕೆಲಸ ಮಾಡಿದ್ದು, ಈ ಎಲ್ಲ ಕಾರ್ಯಗಳನ್ನು ಗಮನದಲ್ಲಿಟ್ಟುಕೊಂಡು ಮತ್ತು ಸಮುದಾಯದ ಅಭಿವೃದ್ಧಿಗೆ ಕೆಲಸ ಮಾಡಲು ಮತ್ತೊಮ್ಮೆ ಅವಕಾಶ ಕಲ್ಪಿಸಿಕೊಡಿ ಅಂತ ಅವರು ಕೋರಿಕೊಂಡರು. ಸಭೆಯಲ್ಲಿ ವೀರಪ್ಪ, ಜಿಎಂ ರಾಜಶೇಖರ್, ಮಹಾದೇವು, ಶಂಭುಲಿಂಗಪ್ಪ, ಚಂದ್ರಶೇಖರ್ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು. ಮಧುರ ತಾಲೂಕಿನ ಸೋಮನಹಳ್ಳಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಸ್ವಾಮಿ ವಿವೇಕಾನಂದ ಯುವ ಸಾಂಸ್ಕೃತಿಕ ಮತ್ತು ಕ್ರೀಡಾ ಸಂಘ, ಮನುಜ ಮತ ಸೇವಾ ಟ್ರಸ್ಟ್ ಹಾಗೂ ಜನಕಲಾ ರಂಗ ಸಂಘದ ವತಿಯಿಂದ ಆಯೋಜನೆ ಮಾಡಲಾಗಿದ್ದ ಯುವಜನರ ನಡಿಗೆ ಜನಪದದ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದ ಬಗ್ಗೆ ವರದಿಯಾಗಿದೆ. ಮದ್ದೂರು ತಾಲೂಕಿನ ಸೋಮನಹಳ್ಳಿಯಲ್ಲಿ ನಡೆದ ಸಮಾರಂಭವನ್ನು ಮನ್ಮೂಲ್ ನಿರ್ದೇಶಕಿ ರೂಪರವರು ಕಂಜರ ನುಡಿಸುವ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದವರು, ನಮ್ಮ ಸಂಸ್ಕೃತಿ, ಪರಂಪರೆ, ವೇಷಭೂಷಣ, ಸಮವಸ್ತ್ರಗಳನ್ನು ಬಿಂಬಿಸುವ ನಿಟ್ಟಿನಲ್ಲಿ ನಾವು ಅದನ್ನು ಅನುಸರಿಸಬೇಕು. ನಾವೆಲ್ಲೇ ಇದ್ದರೂ ಭಾರತೀಯರು ಎನ್ನುವ ಹೆಮ್ಮೆ ಇರಬೇಕು. ಪ್ರಸ್ತುತ ಸಂದರ್ಭದಲ್ಲಿ ಯುವ ಜನಾಂಗ ಜನಪದವನ್ನು ಮರೆಯುತ್ತಿದ್ದಾರೆ. ಮತ್ತೆ ಎಲ್ಲರೂ ಜನಪದವನ್ನು ಕಲಿಸುವ ಮೂಲಕ ಮುಂದಿನ ಪೀಳಿಗೆಗೆ ದಾರಿದೀಪವಾಗಬೇಕು ಅಂತ ಹೇಳಿದರು.
ಮಾಡುವಂಥ ಸಂದರ್ಭದಲ್ಲಿ ಇವತ್ತು ನಮ್ಮ ಜನಪದ ಗೀತೆ ಆಗ್ಬೋದು, ನಮ್ಮ ಪೌರಾಣಿಕ ನಾಟಕಗಳಾಗ್ಬೋದು, ಇವತ್ತು ನಮ್ಮದು ಹಿಂದೂ ದೇಶ, ಒಂದು ಭಾರತ ಒಂದು ಶ್ರೇಷ್ಠವಾದಂಥ ದೇಶ. ದಯಮಾಡಿ ನೀವು ಅರ್ಥ ಮಾಡ್ಕೋಬೇಕು. ಇವತ್ತು ನಮ್ಮದೇ ಆದಂಥ ಒಂದು ಸಂಸ್ಕಾರ ಸಂಸ್ಕೃತಿ ಇದೆ. ಇವತ್ತು ನಮ್ಮ ಉಡುಗೆ ತೊಡುಗೆಗಳಿಗೆ ತುಂಬ ಜನ ಕೈ ಮುಗಿಯುವಂಥ ಒಂದು ಇದಿದೆ. ಇವತ್ತು ನಮ್ಮ ನಾವು ಉಡುವಂಥ ಸೀರೆ ಆಗಿರ್ಬೋದು, ಇವತ್ತು ನಂಬ್ತೀರಾ ಬಿಡ್ತೀರಾ ನೀವು, ನಾವು ಪಕ್ಕದ ರಾಜ್ಯಕ್ಕೆ ದೇಶಕ್ಕೆ ಹೋಗಿದ್ದಾಗ ಶ್ರೀಲಂಕಾದಲ್ಲಿ ಇವತ್ತು ಒಂದು ಏರ್ಪೋರ್ಟಲ್ಲಿ ಒಂದು ಹೆಣ್ಣು ಮಗಳು ಸೀರೆ ಹಾಕಿದ್ಲು. ಯಾಕೆಂದರೆ ಅದು ಅದಕ್ಕಿರುವಂಥ ಗೌರವ. ಇವತ್ತು ಹೆಣ್ಮಕ್ಳಿದ್ದೀರಾ, ದಯಮಾಡಿ ನೀವು ಅರ್ಥ ಮಾಡ್ಕೊಳ್ಳಿ ನಮ್ಮ ಇದಕ್ಕೆ ಎಷ್ಟು ಗೌರವ ಇದೆ. ನಮ್ಮ ಉಡುಗೆ ತೊಡುಗೆ, ನಮ್ಮ ನಡಿಗೆಗೆ, ನಮ್ಮ ಸಂಸ್ಕಾರ ಸಂಸ್ಕೃತಿಗೆ ಒಳ್ಳೆಯಕ್ಕೆ ಒಂದು ನಮ್ಮ ದೇಶ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ.
ಕರ್ನಾಟಕ ಜಾನಪದ ಅಕಾಡೆಮಿಯ ಮಾಜಿ ಸದಸ್ಯರಾದ ಉರುಗಲವಾಡಿ ರಾಮಯ್ಯ ಮಾತನಾಡಿ, ಜನಪದ ಗೀತೆಗಳನ್ನು ಹಾಡುವುದರ ಜೊತೆಗೆ ವಿದ್ಯಾರ್ಥಿಗಳು ಜನಪದ ಗೀತೆಗಳ ಮಹತ್ವವನ್ನು ತಿಳಿದುಕೊಳ್ಳಬೇಕು ಅಂತ ಹೇಳಿದರು.
ನಿನಗೆ ವಂದನೆ ವಂದನೆ ಅಭಿನಂದನೆ.
ನಮ್ಮ ಸೃಷ್ಟಿ ಹೆಂಗಾಯ್ತು ಅಂತ ಕೇಳಿಸ್ಕೊಳ್ಳಿ ಎಲ್ಲ. ಸೂರ್ಯ ಗರಗರಗರ ಅಂತ ಸುತ್ತುತ್ತಿದ್ದಾನೆ, ಬೆಂಕಿಯ ಚೆಂಡು ಅದು ಅಲ್ವಾ? ಸುತ್ತುತ್ತಾ ಸುತ್ತುತ್ತಾ ಒಂದೊಂದು ಬೆಂಕಿಯ ತುಂಡುಗಳು ಕಿತ್ಕೊಂಡು ಬಂದು ಅವು ನಿರ್ದಿಷ್ಟವಾದಂಥ ದೂರದಲ್ಲಿ ಹೋಗಿ ಆ ಬೆಂಕಿಯ ತುಂಡುಗಳು ತಣ್ಣಗಾಗಿ ತಣ್ಣಗಾದ ನಂತರ ನಿಂತ್ಕೊಳ್ತವೆ.
ವೇದಿಕೆಯಲ್ಲಿ ಮೊರಾರ್ಜಿ ವಸತಿ ಶಾಲೆಯ ಪ್ರಾಂಶುಪಾಲರಾದ ಆಶಾ, ಸ್ವಾಮಿ ವಿವೇಕಾನಂದ ಯುವ ಸಾಂಸ್ಕೃತಿಕ ಸಂಘದ ಕಾರ್ಯದರ್ಶಿ ಲಾರಾ ಪ್ರಸನ್ನ, ವಸತಿ ನಿಲಯದ ಮೇಲ್ವಿಚಾರಕರಾದ ಗಿರೀಶ್ ಸೇರಿದಂತೆ ಇನ್ನಿತರರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಕಬ್ಬು ಇಳುವರಿ ಕುಂಠಿತ ಹಿನ್ನೆಲೆ ಚಾಮುಂಡೇಶ್ವರಿ ಎನ್ಎಸ್ಎಲ್ ಸಕ್ಕರೆ ಕಾರ್ಖಾನೆ ಆರಂಭಕ್ಕೆ ಮದ್ದೂರು ರೈತರ ಒತ್ತಾಯ, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಅವರಿಗೆ ಮನವಿ. ಅಂತಾರಾಷ್ಟ್ರೀಯ ಲಯನ್ಸ್ ಸಂಸ್ಥೆ ಪದಗ್ರಹಣ ಸಮಾರಂಭ, ನೂತನ ಅಧ್ಯಕ್ಷರಾಗಿ ವಿನಯ್ ಕುಮಾರ್ ಅಧಿಕಾರ ಸ್ವೀಕಾರ, ಮೌಢ್ಯತೆ ನಿವಾರಣೆಗೆ ಕಾರ್ಯಕ್ರಮ ರೂಪಿಸುವುದಾಗಿ ಘೋಷಣೆ. ಮಂಡ್ಯದಲ್ಲಿ ಮುಂದುವರೆದ ಕಾವೇರಿ ಹೋರಾಟ, ಕರಪತ್ರ ಹಂಚಿ ಕಾವೇರಿ ಬಗ್ಗೆ ಜನಜಾಗೃತಿ, ಅಧಿವೇಶನದಲ್ಲಿ ಕಾವೇರಿ ವಿಚಾರ ಚರ್ಚೆಗೆ ಬಿಗಿಪಟ್ಟು. ಮಂಡ್ಯ ಜರ್ನಲಿಸ್ಟ್ ಕ್ಲಬ್ನಿಂದ ಪತ್ರಿಕಾ ದಿನಾಚರಣೆ, ಮೈಸೂರು ಸ್ಥಳಾಂತರಕ್ಕೆ ಹಿರಿಯ ಪತ್ರಕರ್ತ ಕೌಡ್ಲೆ ಚೆನ್ನಪ್ಪ ಅಸಮಾಧಾನ, ಪತ್ರಿಕಾ ಧರ್ಮದ ಮನಸ್ಥಿತಿ ಬಗ್ಗೆ ಗಣ್ಯರ ಆತಂಕ. ಹರಳೆಕಾಯಿ ತಿಂದು ಮಕ್ಕಳು ಅಸ್ವಸ್ಥ, ಸರ್ಕಾರಿ ಆಸ್ಪತ್ರೆಯಲ್ಲಿ ಎಂಟು ಮಕ್ಕಳಿಗೆ ಚಿಕಿತ್ಸೆ, ಮದ್ದೂರಿನ ಉಪ್ಪಾರದೊಡ್ಡಿ ಗ್ರಾಮದಲ್ಲಿ ಘಟನೆ. ಇದಿಷ್ಟು ಇವತ್ತಿನ ಪ್ರಮುಖ ಸುದ್ದಿಗಳು. ಇದು ನಮ್ಮ Swarna TV ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.